ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಹಿರಿಸಾವೆ ಸಂದೀಪ್ ಸರ್ ಅವರ ಫಾರ್ಮಲ್ಲಿದ್ದೀನಿ. ಸೊ ಇನ್ನೇನೀಗ ಜಾತ್ರೆಗಳು ಬೇರೆ ಶುರು ಆಗ್ತಾ ಇದೆ, ಎಲ್ಲರೂ ಕೂಡ ಹೋರಿಗಳನ್ನು ಕೂಟಗಳನ್ನು ರೆಡಿ ಮಾಡ್ತಾ ಇದ್ದಾರೆ. ಸಂದೀಪ್ ಸರ್ ಕೂಡ ಸಾಕಷ್ಟು ಹೋರಿಗಳನ್ನು ತಂದಿದ್ದಾರೆ. ಬನ್ನಿ, ಅವರ ಫಾರ್ಮ್ನಲ್ಲಿ ಎಷ್ಟು ಜೊತೆ ಹೋರಿಗಳಿದೆ ಮತ್ತು ಎಷ್ಟು ಹಲ್ಲಿಂದು ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸನ್ನು ಸರ್ನೇ ಕೇಳಿ ತಿಳ್ಕೊಳ್ಳೋಣ.
ಹ್ಞೂ
ಸೊ ಹೋರಿಗಳು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ಹಾಗಾದ್ರೆ let's go. Sir ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಈಗ ಹೋರಿಗಳೆಲ್ಲ ರೆಡಿ ಮಾಡ್ತಾ ಇದ್ದೀರಾ, ಇನ್ನೇನು ಜಾತ್ರೆಗ?
ಜಾತ್ರೆ ಅಂತಲ್ಲ ಮೇಡಮ್, ಇದು ಅಲ್ಲೇ ಆಲ್ಮೋಸ್ಟ್ ಒಂದು 4 to 5 ಮಂತ್ಸಿಂದ ಈ ಥರ ತರೋದು, ಆಮೇಲೆ ಒಳ್ಳೊಳ್ಳೆ ಇರೋದ ಇಟ್ಕೊಳ್ಳೋದು, ಹಂಗೆ ಕೊಡೋದು ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಅದರಲ್ಲಿ ಎಲ್ಲ ನಾನು ಲಾಸ್ಟು ಜಾತ್ರೆ ಹತ್ರ ಬಂತು ಎಲ್ಲ ಒಂಟಿ ಮಾಡ್ಕೊಬಿಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ನಮ್ಗೆ ಗಾಬರಿ ಸ್ಟಾರ್ಟ್ ಆಗ್ತಾ ಇದೆ. ಕೂಟ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ.
ಓಕೆ.
ನಮ್ದು ಹಳೆ ಎತ್ಗಳು ಒಂದು ಕರುಗಳಿಂದ ಇದು ಒಂದು ಜೊತೆ ಇರೋದು ಗೊತ್ತಾ, ಇವು ಒಂದು ಜೊತೆಗೆ ಕೂಟ ಇದ್ದಾವೆ.
ಸೊ ಬನ್ನಿ ಸರ್, ಅಲ್ಲೇ ನೋಡ್ತಾ ಮಾತಾಡೋಣ. ಸೊ ಬನ್ನಿ, ಹೋರಿಗಳನ್ನ ತೋರಿಸ್ತಾ ಹೇಗಿದೆ ಹೋರಿಗಳು ಅಂತ ನೋಡೋಣ.
ಹಾಂ
ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಹಾಂ ಮೇಡಮ್.
ಸರ್, ಹೋರಿಗಳು ತುಂಬಾ ಚೆನ್ನಾಗಿದೆ, ಕೂಟ ಕೂಡ ತುಂಬಾ ಚೆನ್ನಾಗಿದೆ.
ಹಾಂ ಮೇಡಮ್.
ಸೊ ಎಷ್ಟಲ್ಲಿಂದು?
ಮೇಡಮ್ ಇದು ಒಂದು ನಾಲ್ಕಲ್ಲು, ಇದು ಆರಲ್ಲು ಮೇಡಮ್ ಆ ಕಡೆದು. ಸೊ ಇದು ನನ್ನ ಹತ್ರ ಕರುಗಳಿಂದನೂ ಇದೆ.
ಹಾಂ
ಸೊ ಅಲ್ಲಿ ಆಲ್ಮೋಸ್ಟ್ ಒಂದು 3 to 4 ಇಯರ್ಸಿಂದ ನನ್ನ ಹತ್ರ ಇದೆ.
ಓಕೆ
ಈ ಒಂದು ಕೂಟ, ಒಂದು ಜೊತೆ ಕೂಟ ಅಂತ ಇವಾಗಿರೋದು ನಮ್ಮ ಮನೇಲಿ ಸದ್ಯಕ್ಕೆ.
ಓಕೆ. ಸೊ ರೀಸೆಂಟಾಗಿ ನೋಡಿರ್ತೀರಾ ಅಂತ ಅನ್ಸುತ್ತೆ, ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿತ್ತಿದ್ದು ವಿಡಿಯೋ.
ಹಾಂ
ಸೊ ವಾಕ್ ಮಾಡಿದಂಥ ವಿಡಿಯೋ ಇದು. ಸೊ ತುಂಬಾ ಚೆನ್ನಾಗಿದೆ.
ಮೇಡಮ್.
ಸೊ ಜಾತ್ರೆಗೆ ಅಂತ ಹಂಗೆ ಇಟ್ಕೊಂಡಿದ್ದೀರಾ?
ಹಾಂ, ಜಾತ್ರೆಗೆ ಮನೆಗೆ ವರ್ಷ ಪೂರ್ತಿ ನನ್ನ ಹತ್ರ ಇದ್ದೇ ಇರುತ್ತೆ ಮನೇಲಿ.
ಹಾಂ
ಸೊ ಅದು ಮನೆ ಪರ್ಪಸ್ಸು. ಅವಾಗ ಅವಾಗ ಗಾಣ ಹೊಡಿತಾರೆ, ಡೈಲಿ ಏನು ಕೆಲಸ ಮಾಡ್ಸಲ್ಲ ಇದರಲ್ಲಿ, ಗಾಣ ಹೊಡಿತಾರೆ, ಇನ್ನು ಸಣ್ಣ ಪುಟ್ಟ ಗಾಡಿ ಕೆಲಸ ಮಾಡ್ತಾರೆ, ಉಳುಮೆ ಕೆಲಸನೂ ಮಾಡ್ತಾರೆ.
ಹ್ಮ್ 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 ಓಕೆ.
ಅದ್ರಲ್ಲಿ ನಾವು ಮಾಡ್ತೀವಿ. ಗಾಡಿ ಹೊಡ್ಕೊಂಡು ಹುಲ್ ತರೋದು ಅಲ್ತ ಇದೆಲ್ಲ ಕೆಲ್ಸಕ್ಕೂ ಆಗ್ತವೆ ಮೇಡಮ್.
ಹಾಂ
ಇದು ಏನು ಮಾಡಲ್ಲ, ಏನು ಮಾಡಲ್ಲ ಮೇಡಮ್.
ಓಕೆ.
ಅದು ನೊಣ ಇರೋದ್ರಿಂದ ಹಂಗೆ ಇದು ಮಾಡ್ತಾ ಇದೆ ಮೇಡಮ್, ಏನಿಲ್ಲ.
ಸೊ ಈಗ ಜಾತ್ರೆಗೆ ಹಂಗೆ ಉಳಿಸ್ಕೊಂತಿದ್ದೀರಾ ಸರ್ ಇದನ್ನ?
ಹಾಂ, ಜಾತ್ರೆಗೆ ಹಂಗೆ ಇರ್ತವೆ ಮೇಡಮ್ ಇವು.
ಸೊ ತುಂಬಾ ಚೆನ್ನಾಗಿದೆ. ಒಂದು ಆರಲ್ಲು ಒಂದು ನಾಲ್ಕಲ್ಲು. ಯಾವ್ದು ಆರಲ್ಲು ಯಾವ್ದು ನಾಲ್ಕು?
ಇದು ಆರಲ್ಲು, ಇದು ನಾಲ್ಕಲ್ಲು ಮೇಡಮ್.
ಇದು ನಾಲ್ಕಲ್ಲು. ಓಕೆ.
ಹ್ಞೂ
ಲಾಸ್ಟ್ ಇಯರು ಇತ್ತು ಅನ್ಸುತ್ತಲ್ಲ ನಿಮ್ಮ ಮನೆಯಲ್ಲಿ?
ಹೌದು ಮೇಡಮ್, ಹೌದು. ಲಾಸ್ಟ್ ಇಯರ್ ಇತ್ತು, ಪ್ಲಸ್ ಅದ್ರ ಲಾಸ್ಟ್ ಇಯರು ಇತ್ತು.
ಹಾಂ ಹಾಂ ಹಾಂ
ಅಲ್ಲಾಗದೇ ಇರೋ ಇದರಿಂದ ಇದೆ ನನ್ನ ಹತ್ರ, ಕರುಗಳಿಂದ ಇದೆ ನನ್ನ ಹತ್ರ ಮೇಡಮ್.
ಓಕೆ. ಸೊ ಕಡೆಗಳಿಂದ ನಿಮ್ಮ ಮನೆಯಲ್ಲೇ ಇದೆ. ಸೊ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್.
ಸೊ ನೋಡ್ತಾ ಇದ್ದೀರಾ, ಒಂದು ಆರಲ್ಲು ಒಂದು ನಾಲ್ಕಲ್ಲು.
ಹಾಂ ಮೇಡಮ್. ಹಾಂ ಮೇಡಮ್.
ಸೊ ಬನ್ನಿ ಆ ಕಡೆ ಇರೋಂಥದ್ದು ನೋಡೋಣ.
ಮೇಡಮ್ ಇದು ಒಂದು ಕೂಟ ಇತ್ತು, ಅಲ್ಲೇ ಇತ್ತು.
ಇರಿ ಸರ್ ಒಂದು ನಿಮಿಷ. ಹಾಂ
ನನ್ನ ಫ್ರೆಂಡು ಸಾಲಟಿ ಪಪ್ಪಣ್ಣವ್ರ ಮಗ ನೀಲ್ಕಂಠ ಅಂತ ಬಂದು, ಇಲ್ಲ ಬೇಕೇ ಬೇಕಿದ್ರು ಜೊತೆದು ಅಂತ ಹೇಳ್ಬಿಟ್ಟು ಒಂದು ಒಂಟಿ ತೊಗೊಂಡೋದ. ಇದು ಒಂಟಿ ಉಳ್ಕೊಂಡಿದ್ದೆ.
ಹಾಂ ಓಕೆ. ಇದು ಕೂಟ ಮಾಡ್ಬೇಕು ಹಂಗಾದ್ರೆ.
ಇದಕ್ಕೊಂದು ಕೂಟ ಮಾಡಬೇಕು ಮೇಡಮ್. ಇದು ಕಡೆಯಲ್ಲಿದೆ ಹೊಸಬಾಯಿ.
ಹಾಂ.
ಇವಾಗ ಇನ್ನು ಆರಲ್ಲಿಂದ ಇವಾಗ ಕಡೆಗೆ ಬಿದ್ದಿರೋದ್ರಿಂದ.
ಸೊ ನೋಡ್ತಾ ಇರ್ಬೋದು ಓರಿ ಈ ಕಡೆಗೆ ಬಂದಿದೆ ಅಂತೆ ಹೊಸಬಾಯಿ.
ಒಂಟಿ ಇದೆ ಮೇಡಮ್ ಇದು. ಇವಾಗ ಸದ್ಯಕ್ಕೆ ಇನ್ನ ಬೆಳೆಯುತ್ತಿದ್ದು ಎತ್ತು, ಇನ್ನೂ ಸಮತ್ತಿಲ್ಲ.
ಹ್ಮ್ ಹ್ಮ್
ಇವಾಗ 6ರಿಂದ 8ಲ್ಲಿ ಬಿದ್ದಿದೆ ಮೇಡಮ್.
ಓಕೆ, ಸೊ ಎಲ್ಲಿಂದ ತಂದಿರೋ ಸರ್ ಇದು?
ಮೇಡಮ್ ಇದು ಹುಬ್ಳಿಯಿಂದ ನಮಗೆ ಒಂದು ಸ್ವಲ್ಪ ಹುಬ್ಳಿ ನೆಂಟು ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಅಲ್ಲೇ ಒಂದು ಹೋದ ವರ್ಷದಿಂದ ನಮಗೆ ರಾಜಣ್ಣ ಅಂತ, ಮಲ್ಲೂರು ಪುಟ್ಟಪ್ಪ ಅಂತ ತುಂಬ ಹಳೆ ತಲೆಯವರು, ಅವ್ರ ಮಗ ರಾಜಣ್ಣ ಅಂತ ಒಬ್ರು ಇದ್ದಾರೆ.
ಹಾ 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 ಓಕೆ, ಹಾ. ಹ್ಮ್
ಅವರು ಒಂದು ಒಳ್ಳೆ ಒಂದು ಎತ್ತು ಬಂದರೆ ನಮಗೆ ಫೋನ್ ಮಾಡ್ತಾರೆ, ಒಳ್ಳೆವೇನಾರು ಸಿಕ್ಕಿದ್ರೆ ತಂದು ನಾವು ಒಂದು ತಂದು ತೊಗೊಬರ್ತೀವಿ ಮೇಡಮ್.
ಓಕೆ, ಸೊ ಹುಬ್ಳಿದೆ ಹಂಗಾರೆ ಈಗ ಇದು ಕೂಟ ರೆಡಿ ಮಾಡಬೇಕು.
ಹುಬ್ಳಿದು ಎತ್ಕೊಳ್ಳಿದು. ಹಾಂ, ಇದಕ್ಕೊಂದು ಕೂಟ ಮಾಡ್ಬೇಕು ನೋಡಿದ್ದೀವಿ, ಹಾಕ್ಬೇಕು ಮೇಡಮ್, ಒಂದು ಕೂಟ ಹಾಕಿ ರೆಡಿ ಮಾಡ್ಕೋಬೇಕು ಮೇಡಮ್ ಇದು.
ಓಕೆ, ಸೊ ಈ ಕಡೆ
ಮೇಡಮ್ ಇದು ಎರಡಲ್ಲೂ ಇದ್ರ ವಿಶೇಷತೆ ಏನು ಅಂದರೆ, ನಾನು ಆಲ್ಮೋಸ್ಟ್ ಕರ್ನಾಟಕ ಸುತ್ತ ಸುತ್ತಬಿಟ್ಟೆ. ಅಲ್ಲಿ ಹುಬ್ಳಿ, ಧಾರವಾಡ, ಆದಮೇಲೆ ಈ ಕಡೆ ತಮಿಳ್ನಾಡು, ಆಲ್ಮೋಸ್ಟ್ ಬೆಂಗಳೂರು ಕಡಲೆಲ್ಲ ತಗೊಂಡೆ.
ಇದಕ್ಕ ಹಾ ಹಾ ಹ್ಮ್
ಇದು ವಿಶೇಷತೆ ಏನು ಅಂದರೆ ಎರಡಲ್ಲು ಮೇಡಮ್.
ಎರಡಲ್ಲು.
ಎರಡಲ್ಲಿಗೆ ತುಂಬ ಅಗಾಧವಾಗಿ ಬೆಳ್ಕೊಳ್ತು ಇದು ಎತ್ತು, ತುಂಬ ದೊಡ್ಡತನಕ್ಕಿದೆ.
ಹ್ಮ್ ಹ್ಮ್ ಓಕೆ, ಹಾ.
ಸೊ ಎತ್ತಿಗೆ ಕೂಟ ಮಾಡಬೇಕು ಕೂಟ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಹುಡುಕ್ತೆ, ಫೈನಲ್ ಆಗಿ ಸಿಕ್ನಿಲ್ಲ.
ಸಿಗ್ತಾ ಇಲ್ಲ. ಹಾ
ಕೊನೆಗೆ 4ಕಲ್ಲಿ ಬಿದ್ದಿರೋ ಎತ್ತು ತಂದೆ ಅದೇ ಕುಣ್ಸಿ ನಾಳೆ ಒಂದು ತಿಂಗಳಾಯ್ತು ಎತ್ತು.
ಹಾ
ಇನ್ನು ಈ ಎತ್ತು ಈ ಸತಿ ಜಾತ್ರೆ ಮಾಡುತ್ತೆ ಮೇಡಮ್. ಇನ್ನು ಎರಡಲ್ಲಿಂದ ಇದೇ ಆಗಿಲ್ಲ, ಇನ್ನು ಎರಡಲ್ಲಲ್ಲಿ ಐತೆ, ಇನ್ನು ಜಾಗನೂ ಮಾಡಿಲ್ಲ.
ಹೌದಾ? ಹ್ಮ್ ಓಕೆ. ಹ್ಮ್
ಸದ್ಯಕ್ಕೆ ಎತ್ತು ಹಂಗೆ ಇದಿದೆ.
ಹ್ಮ್
ಒಟ್ಟಿನಲ್ಲಿ ಈ ಎತ್ತು ಈ ಸತಿ ಜಾತ್ರೆ ಎಲ್ಲ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಹಾ.
ಇನ್ನು ಎರಡಲ್ಲೇ ಇದೆ ಮೇಡಮ್.
ಸೊ ನೋಡ್ತಾ ಇರ್ಬೋದು ಎರಡಲ್ಲಿಗೆ ಎಷ್ಟು ಉದ್ದ ಇದೆ ಮತ್ತೆ ಎಷ್ಟು ಅಗಲ ಇದೆ ಅಂತ. ಸೊ ಎಲ್ಲ ಪನ್ನದಲ್ಲಾಗ್ಲಿ.
ಎತ್ತರದಲ್ಲಾಗಲಿ, ಪಂದಲ್ಲಾಗಲಿ, ಜಾತಿಲಾಗಲಿ ತುಂಬ ಒಳ್ಳೆ ಜಾತಿಯಿಂದ ಹುಟ್ಟಿದೆ.
ಹಾ ಹ್ಮ್ ಹಾ
ಹುಟ್ಟಾಣಿಕೆನೇ ಹಂಗಿದೆ ಮೇಡಮ್ ಇದು. ಬೆಳೆದಿರೋದಲ್ಲ, ಹುಟ್ಟಾಣಿಕೆನೇ ಹಂಗಿದೆ.
ಹಾ ಹಾ ಓಕೆ, ಹಾ
ತುಂಬ ದೊಡ್ಡ ಎತ್ತಾಗುತ್ತೆ ಮೇಡಮ್ ಇದು, ದೊಡ್ಡತನಕ್ಕೆ ಬರುತ್ತೆ, ಸಣ್ಣ ಬುರುಡೆ. ಇದು ಕೂಟ ಮಾಡಕ್ಕೆ ತುಂಬ ಹುಡುಕ್ತಾ ಇದೀನಿ, ಎಲ್ಲೂ ಸಿಗ್ತಾ ಇಲ್ಲ.
ಓಕೆ, ಹಾ ಹಾ ಹಾ
ಇಂಥದ್ದೇ ಯಾವ್ದಾರ ಒಂದು ಸಿಕ್ಕಿದ್ರೆ ಈ ಸತಿ ಚೆನ್ನಾಗಿ ಎಲ್ಲ ಕಡೆನೂ ಮೆರೆಯುತ್ತೆ ಮೇಡಮ್.
ಓಕೆ, ಸೊ ನೋಡಿ ಯಾರಾದರೂ ನಿಮ್ಮ ಮನೇಲಿ ಸಾಕಿರೋರಲ್ಲಿ ಎರಡಲ್ಲಲ್ಲಿ ಇದು ಕೂಟ ಸರಿ ಒಂದಂತದ್ದು ಯಾವ್ದಾದ್ರು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಗೊಳ್ತಾರೆ. ಸೊ ಮುಖ ಲಕ್ಷಣ ಆಗಿರ್ಬೋದು, ಉದ್ದಪನ್ನ ಆಗಿರ್ಬೋದು, ಸೊ ಎರಡಲ್ಲಿಗೆ ತುಂಬಾ ಚೆನ್ನಾಗಿದೆ. ಸೊ ಇದು ಕೂಟ ಬಿದ್ರೆ ಒಂದು ಒಳ್ಳೆ ಪೇರ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಎಲ್ಲಿ ತಂದಿ ಸರ್ ಇದು?
ಮೇಡಮ್ ಇದು ಸಪ್ಲಮ್ಮ ಜಾತ್ರೆಯಲ್ಲಿ ತಗೊಂಡೆ. ಶಿವು ಅಂತ ಹೊಸಕೋಟೆಯವ್ರವರು, ಅವ್ರ ಹತ್ರ ನಾನು ತಗೊಂಡೆ ಮೇಡಮ್.
ಹೌದೌದು. ಹ್ಮ್
ಒಂದ್ಸತಿ ನೀವು ವಿಡಿಯೋ ಮಾಡಿದ್ರಿ ಅನ್ಸುತ್ತೆ ಇದನ್ನ, ಕರುನಲ್ಲಿ ಒಂದ್ಸತಿ ವಿಡಿಯೋ ಮಾಡಿದ್ರಿ ಇದು.
ಹೌದೌದು ಹೌದೌದು. ಹಾ
ಇದ್ರ ಜೊತೆ ಇದು ಆಲ್ಮೋಸ್ಟ್ ಅರ್ಧ ಅಡಿ ಗ್ಯಾಪ್ ಬಂದ್ಬಿಡ್ತು.
ಹೌದೌದು. ಹ್ಮ್
ಸೊ ಎತ್ತು ತುಂಬ ಅಗಾಧವಾಗಿ ಬೆಳೀತು, ನಮ್ಮ ಹತ್ರನೂ ಬಂದು ಚೆನ್ನಾಗಿದೆ.
ಹಾ ಹಾ
ತಿನ್ನೋ ಉಣ್ಣ ಬಾಯಲ್ಲಿ ಎಷ್ಟು ಕೊಟ್ಟರು ತಗೊಳತ್ತೆ, ಹಂಗೆ ಮೈ ಬರ್ಸ್ಕೊತಾ ಇದೆ.
ಕೊಡ್ತಾರೆ.
ಕಸ ತಿಂದು ರಸ ಮಾಡ್ಕೊಂಡು ಈ ಮಟ್ಟಕ್ಕೆ ಬೆಳೆದು ದೊಡ್ಡತನಕ್ಕೆ ಬಂದಿದೆ ಮೇಡಮ್.
ಹಾ ಹಾ ಓಕೆ, ಚೆನ್ನಾಗಿದೆ. ಸೊ ಈ ಕಡೆ ಇರೋಂತ ನೋಡೋಣ ಬನ್ನಿ. ಇದ್ರದ್ದು ಕೂಟ ಹಾಕಿದಿರಲ್ಲ ಸದ್ಯಕ್ಕೆ?
ಹಾಂ, ಸದ್ಯಕ್ಕೆ ಕೂಟ ಅಂತ, ಬಟ್ ಅದು ನಾಲ್ಕಲ್ಲಲ್ಲಿದೆ.
ಇವತ್ತು ಕೂಟ ಅಲ್ಲ, ಬಟ್ ಆದ್ರೆ ಏನು ಮಾಡೋಕ್ಕಾಗಲ್ಲ. ಇದು
ಸೊ ಈಗ ಇದಕ್ಕೆ ಸದ್ಯಕ್ಕೆ ಕೂಟ ಹಾಕಿದ್ದಾರೆ. ಇದು 4 ಕಲ್ಲು, ಬಟ್ ಪೇರ್ ಅಲ್ಲ, ಪೇರ್ ಸಿಗೋವರೆಗೂ ಸುಮ್ಮನೆ ಜೊತೆಗೆ ಹಾಕಿದ್ದಾರೆ.
ಕೂಟ ಹಾಕಿದೆ ಮೇಡಮ್. ಹೌದು ಹೌದು ಮೇಡಮ್, ಹೌದು ಮೇಡಮ್.
ಹೇಳಿ ಸರ್ ಇದ್ರ ಬಗ್ಗೆ.
ಮೇಡಮ್ ಇದು ಕಾರಳ್ಳಿ ಮಾಸ್ಟ್ರು ಅಂತ ಒಂದ್ಸತಿ ಘಾಟಿಲಿ ನೀವು ನೋಡಿರ್ಬೋದು, ಇಡೀ ಘಾಟಿ ಜಾತ್ರೆಗೆ ಎರಡಾಗ್ದು ಎತ್ತು ನಿಂತಿದ್ದು, ಈ ಅವೆರಡೇ ಕಾಣ್ತಿದ್ವು ಎತ್ಕೊಳ್ಳೋ ಆ ಥರ ಇದ್ದು.
ಹಾ ಓಕೆ ಹಾ ಹ್ಮ್
ಇಲ್ಲಿ ಮಾಗಡಿಲಿ ಒಂದ್ ಕಡೆ ಬಂದು ತುಂಬ ಕೆಟ್ಬಿಟ್ಟಿತ್ತು, ಕೆಡಿಸ್ಬಿಟ್ಟಿದ್ರು ದನ ಫುಲ್ ಕೆಟ್ಬಿಟ್ಟಿತ್ತು.
ಓಕೆ ಹಾ ಹ್ಮ್
ಆಮೇಲೆ ಇದು ಹೊಸೂರು ನಾರಾಯಣಿ ಅನ್ನೋರು ತಗೊಂಡು ಅವರು ಒಂಚೂರು ತುಂಬ ಚೆನ್ನಾಗಿ ಕಣ್ಣು ಬಿಡಿಸಿದ್ರು, ಚೆನ್ನಾಗಿ ಸಾಕಿದ್ರು.
ಹ್ಮ್ ಓಕೆ ಹಾ
ಅವ್ರ ಮನೆಗೆ ಹೋಗಿ ಅವರು ನನಗೆ ಕೊಡು ನನಗೆ ಕೊಡು ಅಂದರು. ಪಾಪ ಆಮೇಲೆ ಕೊನೆಗೆ <laughs> ಅವರೇ ಸೋತಿ ತಗೊಳ್ಳಿ ಅಂತ ಹೇಳಿ ಹೊಸೂರು ನಾರಾಯಣಣ್ಣ ಅಂತ ಒಳ್ಳೊಳ್ಳೆ ಕೂಟ ಮಾಡ್ತಾರೆ, ಒಳ್ಳೆ ಮನುಷ್ಯ.
ಹಾ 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 ಹೌದೌದು, ಮಾಡಿದ್ವಿ ವಿಡಿಯೋ ನಾವು ಜಾತ್ರೆನಲ್ಲಿ ವಿಡಿಯೋ ಮಾಡಿದ್ವಿ ಆ್ಯಕ್ಚುಲಿ.
ಒಳ್ಳೊಳ್ಳೆ ಕರುಗಳ ಕೂಟ ಮಾಡೋದ್ರಲ್ಲಿ, ಕರುಗಳು ಹೌದು, ಕರುಗಳು ಕೂಟ ಮಾಡೋದ್ರಲ್ಲಿ A1 ಆ ವಿಷಯದಲ್ಲಿ ಹೇಳ್ಬೋದು.
ಹಾ ಹಾ ನಂಬರ್ 1. ಹೌದೌದು. ಹಾ
ಒಳ್ಳೊಳ್ಳೆ ಮೆರೆಯೋ ಎತ್ಗಳನ್ನೆಲ್ಲ ಅವರೇ ಕೂಟ ಮಾಡಿ ಕೊಟ್ಟಿದ್ದಾರೆ ಎಲ್ಲ ಕಡೆನೂ.
ಹಾ ಹ್ಮ್
ಒಳ್ಳೆ ಮನುಷ್ಯ. ಅವ್ರ ಹತ್ರ ಇಟ್ಕೊಂಬಂದೆ ಮೇಡಮ್ ಇದು ಎತ್ತು. ಇದು ನಾಲ್ಕಲ್ಲಲ್ಲಿದೆ, ಅದು ಎರಡಲ್ಲಲ್ಲಿದೆ.
ಓಕೆ ಹಾ ಹ್ಮ್ ಹ್ಮ್
ಸೊ ಹಂಗೆ ನೋಡಬೇಕು ಮೇಡಮ್. ಅದು ಒಟ್ಟ ಕೂಟ ಅಲ್ಲ, ಒಟ್ಟಿಗೆ ಒಟ್ಟಿನಲ್ಲಿ ನಿಲ್ಸ್ಕೊಂಡಿದ್ದೀನಿ ಸದ್ಯಕ್ಕೆ.
ಹಾ ನಿಲ್ಸಿದ್ದೀರಾ ಸದ್ಯಕ್ಕೆ.
ಹ್ಞೂ
ಸೊ ಬನ್ನಿ ಆ ಕಡೆ ಇರೋದು ನೋಡೋಣ.
ಮೇಡಮ್ ಇದು ಹುಬ್ಳಿಯಿಂದ ತಂದಿರೋ ಎತ್ತೆ. ಇದ್ರ ಜೊತೆ ಇತ್ತು ಒಂದೆತ್ತು, ಅದರಲ್ಲಿ ನಮ್ಮ ಅಬ್ಬುರ್ಲೋಕಿ ಅಂತ ಇದ್ದಾರೆ. ನೀವು ಅವ್ರದ್ದೊಂದು ವಿಡಿಯೋ ಮಾಡಬೇಕು ಮೇಡಮ್.
ಓಕೆ
ತುಂಬ ಎಲ್ಲ ದೊಡ್ಡ ಎತ್ಕೊಳ್ಳು, ಎಲ್ಲ ಆಲ್ಮೋಸ್ಟ್ ಎಲ್ಲೆಲ್ಲಿ ಇದಾವೆ ಎಲ್ಲ ದೊಡ್ಡ ಎತ್ಗಳು ಎಲ್ಲ ಅವ್ರ ಮೇಲೆ ಕಟಾಕೊಂಡಿದ್ದಾರೆ.
ಹಾ ಹ್ಮ್ ಹ್ಮ್
ತೊಗೊಂಡೋಗಿ ಈ ಸತಿ ಅದು ಏನು ಮಾಡಬೇಕು ಅಂದ್ಕೊಂಡೋದು ಗೊತ್ತಿಲ್ಲ, ಒಳ್ಳೊಳ್ಳೆ ಎತ್ಗಳನ್ನೆಲ್ಲ ಜೋಡಿಸಿದ್ದಾರೆ.
ಹಾ
ಇದ್ರ ಜೊತೆ ಇದ್ದಿದ್ದು ಎತ್ಗಳು ಬೇಕೇ ಬೇಕು ಅಂತ ಹೇಳಿ ಬಂದು ಕೇಳಿದ್ರು.
ಹಾ ಹಾ
ತುಂಬ ಕಾಯಸಪಟ್ಟು ತುಂಬ ಒಳ್ಳೆ ಸ್ನೇಹಿತ ಕೇಳಿದ್ರು.
ಹ್ಮ್
ಅವ್ರಿಗೊಂದು ಕೊಟ್ಟೆ. ಇದೊಂದು ಒಂಟಿ ಉಳ್ಕೊಂಡಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೊಂದು ಕೂಟ ಮಾಡಬೇಕು. ಇದು ಇವಾಗ ಹೊಸಬಾಯಿ, ಸೊ ಇವಾಗ ಕಡೆ ಬಿದ್ದಿರೋದು.
ಹ್ಮ್
ತುಂಬ ಒಳ್ಳೆ ಜಾತಿಲಿ, ಜಾತಿ ನೀತಿ ಎಲ್ಲ ಸರಿ ಇದು ಎತ್ತು.
ಬಣ್ಣ ಹಿಂಗೆ ಇತ್ತಾ ಇಲ್ಲ ಬಣ್ಣ ಕೆಟ್ಟಿತ್ತಾ?
ಬಣ್ಣ ಇನ್ನೂ ಇತ್ತು ಮೇಡಮ್. ಇದು ಅದೇ ಹುಬ್ಳಿಲಿ ಮೇಂಟೆನೆನ್ಸ್ ಇರಲ್ವಲ್ಲ ಮೇಡಮ್, ತುಂಬ ಕೆಟ್ಟಿತ್ತು ಎತ್ತು.
ಹೌದೌದು. ಹ್ಮ್
ಇವಾಗ ರೆಡಿ ಮಾಡ್ತಾ ಇದೀವಿ. ಇವಾಗ ಒಂಚೂರು ಕಂಡ ಎಲ್ಲ ಕುತ್ಕೊಳ್ತಾ ಇದೆ.
ಓಕೆ ಓಕೆ ಹಾ
ಕಂಡ ಎಲ್ಲ ಕೂತ್ ನಿಂತ್ಕೊಂಡ್ರೆ ತೀರಾ ದೊಡ್ಡ ಎತ್ತು ಮೇಡಮ್ ಇದು, ತೀರಾ ದೊಡ್ಡ ಎತ್ತು.
ಹೌದಾ?
ಇದಕ್ಕೊಂದು ಕೂಟ ಮಾಡಬೇಕು.
ಹ್ಮ್
ಯಾರ ಇದ್ರೆ ದಯವಿಟ್ಟು ಒಂದು ಕೂಟ ಹೇಳ್ರಿ, ಇದೊಂದು ಕೂಟ ಮಾಡಬೇಕು.
ಸೊ ನೋಡಿ, ನೋಡ್ತಾ ಇರೋರು ಇದಕ್ಕೆ ಸರಿ ಒಂದು ಅಂತ ಕೂಟ ಏನಾದ್ರೂ ಇದ್ರೆ ತಿಳಿಸಿ. ಸೊ ತುಂಬಾ ಚೆನ್ನಾಗಿದೆ, ಲಕ್ಷಣ ಎಲ್ಲ ಕೂಡ.
ಇನ್ನು ನತ್ತಿ ಪತ್ತಿ ಏನೂ ಮಾಡಿಸಿಲ್ಲ ಮೇಡಮ್, ಹೆಂಗಿದೆ ಹಂಗೆ ಇದು ಮಾಡಿರೋದು.
ತಂದಿರೋದು ಹೆಂಗಿದೆ ಹಂಗೆ ಇದೆ.
ಒಂಚೂರು ಕೊಂಬು ಬೆಂಡಿತ್ತು, ಬೆಂಡು ತೆಗ್ಸಿದೀವಿ.
ಹಾ
ಇನ್ನು ಬುಡ ಇದು ನತ್ತಿ ಮಾಡಿಸಿ ನಿಲ್ಸಿದ್ರೆ ಎತ್ತು ಇನ್ನು ಮೈ ಬಿಟ್ಟು ನಿಂತಿಲ್ಲ ಇದು ಎತ್ತು.
ಹಾ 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 ಹ್ಮ್ ಹ್ಮ್ ಚೆನ್ನಾಗಿ ಕಾಣತ್ತೆ.
ಮೈ ಬಿಟ್ಟು ನಿಂತಾಗ ಇದು ತುಂಬ ದೊಡ್ಡತನಕ್ಕಿರೋ ಎತ್ತು ಮೇಡಮ್ ಇದು.
ಹೌದೌದು ಹೌದೌದು. ಹ್ಮ್
ಇದ್ರ ಮೇಲೆ ಭಾರಿ ಅಭಿಮಾನ ನಮಗೆ, ಅಷ್ಟು ಸಾಧು ಗುಣದ್ದು. ನೀವು ಸುಮ್ಮನೆ ಅಲ್ಲಿ ನಿಂತು ಹಿಂಗೆ ಕರೆದ್ರೆ ಸಾಕು, ಓಡ್ ಬರುತ್ತೆ ಇದು.
ಓಕೆ ಹಾ ಹಾ ಓಡ್ ಬರುತ್ತೆ. ಹಾ
ಅಷ್ಟು ಮನುಷ್ಯರಿಗೆ, ಮನುಷ್ಯರು ಬೆವ್ರಿಗೆ ಅಷ್ಟು ಅಡ್ಜಸ್ಟ್ ಆಗಿದೆ ಎತ್ತಿದು.
ಓಕೆ ಹಾ
ಸೊ ತುಂಬ ಸಾಧು ಗುಣದಲ್ಲಿರೋ ಎತ್ತು.
ಹ್ಮ್ ಹಾ
ಇದಕ್ಕೊಂದು ಕೂಟ ಮಾಡಿ ಮನೇಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ ಮೇಡಮ್. ಸ್ವಲ್ಪ ದೊಡ್ಡ ಎತ್ತ ಮೇಲೆ ಭಾರಿ ವ್ಯಾಮೋಹ ಬಂದ್ಬಿಟ್ಟಿದೆ ಈ ನಡುವೆ, ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಎತ್ತುಗಳನ್ನ ಇದು ಮಾಡ್ತಾ ಇದೀವಿ ಮೇಡಮ್.
ಹಾ ಹಾ ಓಕೆ ಸರ್, ಚೆನ್ನಾಗಿದೆ. ಇಲ್ಲೊಂದು ಕರು ಇದೆ.
ಸೊ ನೋಡ್ತಾ ಇದ್ದೀರಾ ಕರು.
ಮೇಡಮ್, ಇದೊಂದು ನಮ್ಮ ಇದಕ್ಕೆ ಒಂದು ಪುಟ್ಟ ಕರು ಇದು. ಮಂಡ್ಯ ಇಲ್ಲಿ ನಮ್ಮ ಸ್ನೇಹಿತರು ಆದ ತನ್ಮಯ್ ಅಂತ ಇತ್ತು, ಅವ್ರ ಹತ್ರ ಇತ್ತು.
ಹ್ಮ್
ಅವ್ರ ಹತ್ರ ಇಂದ ಒಂಟಿ ಇರಲಿ ಕೊಡಪ್ಪ ಅಂತ ಹೇಳ್ಬಿಟ್ಟು ಹಿಡ್ಕೊಂಡ್ ಬಂದಿದ್ದೆ.
ಹಾ
ತುಂಬ ಅಗಾಧವಾಗಿ ಬೆಳೀತಾ ಇದೆ ಮೇಡಮ್ ಕರು ಮಾತ್ರ.
ಹಾ
ಅಯ್ಯೋ, ಇದನ್ನ ಯಾವ ಥರ ಅಂದರೆ ಹಾಲನ್ನ ನಾವೇನು ಇದು ಎತ್ತಿ ಗೊಟ್ಟ ಎತ್ತಿ ಎತ್ತಿ ಕುಡ್ಸೋದೇ ಬೇಡ, ಅದೇ ಬಂದು ಎಲ್ಲ ಕುಡಿಯುತ್ತೆ.
ಹಾ ಹ್ಮ್
ಆಮೇಲೆ ಇರೋ ಬರೋ ಫ್ರೀಯಾಗಿ ಬಿಟ್ಬಿಟ್ಟಿರ್ತಾನೆ ನಮ್ಮ ಹುಡುಗ, ಒಡ್ಡಾಡ್ಕೊಂಡು ಪಡ್ಡಾಡ್ಕೊಂಡು ಚೆನ್ನಾಗಿ ಬೆಳ್ಕೋತಾ ಇದೆ ಮೇಡಮ್.
ಹ್ಮ್ ಹ್ಮ್ ಓಕೆ.
ತುಂಬ ಚೆನ್ನಾಗಿ ಬೆಳೀತಾ ಇದೆ. ಒಂದು ಇರಲಿ, ಒಂದು ಕರು ಇರಲಿ ಅಂತ ಹೇಳಿ ನಮ್ಮ ಮನೇಲಿದೆ ಮೇಡಮ್ ಇದೊಂದು ಕರು.
ಹಾ ಹಾ ಚೆನ್ನಾಗಿದೆ. ಸೊ ಈಗ ಹಾಲಲ್ಲೇ ಅಲ್ವಾ?
ಇನ್ನು ಹಾಲಲ್ಲೇ ಮೇಡಮ್, ಇನ್ನೂ ಒಂದು ಹೆಚ್ಚು ಕಮ್ಮಿ 7-8 ತಿಂಗಳು ಅಲ್ಲಾಗಲ್ಲ,
ಇನ್ನು ಹಾಲಲ್ಲೇ. ಸೊ ನೋಡ್ತಾ ಇರ್ಬೋದು, ಈಗ ಇನ್ನು ಹಾಲಲ್ಲಿದೆ. ಸೊ ಉದ್ದಾಪನ ನೋಡ್ತಾ ಇರ್ಬೋದು ಕರುದು. ಸೊ ಇದಕ್ಕೂ ಕೂಡ ಕೂಟ ಇನ್ನೂ ಸಿಕ್ಕಿಲ್ಲ, ಹಾಕಿಲ್ಲ.
ಇನ್ನು ಹಾಕಿಲ್ಲ ಮೇಡಮ್. ಇಲ್ಲ ಆಗ ಜಾತ್ರೆ ಅಷ್ಟೊತ್ತಿಗೆ ಹಾಕ್ತೀನಿ ಮೇಡಮ್. ಇದಕ್ಕೆಲ್ಲ ಹುಡುಕಿದ್ರೆ ಸಿಕ್ಬಿಡುತ್ತೆ ಹೋಗಿ.
ಸೊ ಕೂಟ ಇನ್ನೂ ಹಾಕಿಲ್ಲ.
ಒಂದು ಅಚ್ಚುಕಟ್ಟತನ ಇದು.
ಸೊ ಸದ್ಯಕ್ಕೆ ಇನ್ನು ಒಂಟಿ ಇದೆ.
ಹೌದು ಮೇಡಮ್, ಆ ಕಡೆ ಒಂದು ಸ್ವಲ್ಪ ಹುಡ್ಕಾಡ್ಬೇಕು, ಒಂಚೂರು ಟೈಮ್ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಹುಡುಕ್ತೀವಿ, ಇನ್ನು ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ನಮ್ಮ ನಂದೀಶಣ್ಣ ಅಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ ಹುಡ್ಕಕ್ಕೆ.
ಓಕೆ, ಸೊ ಈಗೆಲ್ಲ ಆಲ್ಮೋಸ್ಟ್ ಇನ್ನೇನು ಜಾತ್ರೆಗಳಿಗೆಲ್ಲ ಓರಿಗಳು ರೆಡಿ ಮಾಡ್ತಿದಾರಲ್ವಾ ಎಲ್ಲರೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಹೌದು ಹೌದು, ಎಲ್ಲರೂ ಅಲ್ಲೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಹತ್ರ.
ಆ್ಯಕ್ಚುಲಿ ದಿನಗಳು ಹೆಂಗೋಯ್ತು ಅಂತ ಗೊತ್ತಾಗ್ತಿಲ್ಲ ನಮಗೆಲ್ಲ. ಮೊನ್ನೆ ಮೊನ್ನೆ ಜಾತ್ರೆ ಮಾಡ್ದಂಗಿದೆ, ಇನ್ನು ನೆಕ್ಸ್ಟ್ ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈಗ ಎಲ್ಲರೂ ಕೂಡ ಓರಿಗಳನ್ನ ತರೋದು, ಕೂಟ ಮಾಡೋದು, ಸೊ ಎಲ್ಲ ಫುಲ್ ಬ್ಯುಸಿ ಆಗಿದ್ದಾರೆ. ಇನ್ನು ಎಲ್ಲ ಹೊಸ ಕೂಟಗಳನ್ನ ನೋಡ್ತೀವಿ ನೆಕ್ಸ್ಟ್ ಈಗ ಜಾತ್ರೆಗಳಿಗೆ.
ಹೌದು ಮೇಡಮ್.
ಏನು ಹೇಳ್ತೀರಾ ಸರ್?
ಮೇಡಮ್, ಎಲ್ಲರೂ ಜಾತ್ರೆಗೆ ತುಂಬ ಚೆನ್ನಾಗಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ.
ಹಾಂ
ಅಲ್ಲಿ ಇವಾಗ ಆಲ್ಮೋಸ್ಟ್ ಚನ್ನಪಟ್ಟಣದವರಾಗಲಿ, ಚನ್ನಪಟ್ಟಣದಲ್ಲಿ ಅಬ್ಬುರ್ಲೋಕಿಯವ್ರು ಆಲ್ರೆಡಿ ಎಲ್ಲ ಅಲ್ಲೇ ಒಂದು 4-5 ಜೊತೆ ಎತ್ಕೊಳ್ಳ ರೆಡಿ ಮಾಡಿದ್ದಾರೆ.
ಹ್ಞೂ
ಎಲ್ಲ ಹೊಸ ಹೊಸ ಸೇರ್ಪಡೆಗಳು. ಪ್ಲಸ್ ಏನಾಗಿದೆ ಅಂದರೆ ಎಲ್ಲ ಬಿಟ್ಟಿರೋರೆಲ್ಲ ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಖುಷಿ ಅದೊಂಥರ.
ಹ್ಞೂ ಹ್ಞೂ
ಏನೋ ಹಳೆ ತಲೆಗಳು ಎಲ್ಲ ಅಳುಬ್ರು. ಇವಾಗ ಮೊನ್ನೆ ಮಾಸಿಗ್ನಳ್ಳಿ ಕಿರಣ್ ಅಂತ ಒಬ್ರು ಬಂದಿದ್ರು ಸ್ನೇಹಿತರು ಅಬ್ಬುರ್ಲೋಕಿಯವ್ರ ಜೊತೆ.
ಓಕೆ ಓಕೆ. ಹ್ಞೂ ಹ್ಞೂ
ಅವರು ಅಲ್ಲೊಂದು 5-6 ವರ್ಷದಿಂದ ಬಿಟ್ಬಿಟ್ಟಿರಂತೆ ದೊಡ್ಡ ಎತ್ಕಟ್ಟಕ್ಕೆ.
ಹ್ಞೂ
ಈ ಸತಿ ಒಳ್ಳೊಳ್ಳೆ ಎತ್ಕೊಳ್ಳ ಕೂಟ ಮಾಡಿ ಅರ್ಜುನಂಗೆ ಒಂದು ಕೂಟ ಮಾಡಿದ್ದಾರೆ.
ಹಾಂ ಹಾಂ, ತುಂಬ ಚೆನ್ನಾಗಿ.
ಭಾರಿ ಶ್ರಮ ಬಿದ್ದಿ ತುಂಬ ಚೆನ್ನಾಗಿ ಬಿದ್ದಿದೆ.
ಓಕೆ.
ಪ್ಲಸ್ ಅವರು ನತ್ತಿ ನಾವೆಲ್ಲ ಸ್ವಲ್ಪ ಹಿಂದೆ ಹಾಕಿದ್ವು ನತ್ತಿ ಮಾಡ್ಸೋಕ್ಕೆ.
ಹ್ಞೂ
ಅರ್ಜುನಂಗೆ ನತ್ತಿ ಮಾಡಿಸಿ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಎತ್ತು. ಈ ಸತಿ ಅವು ಒಂದು ಜೊತೆ ಅಖಾಡಕ್ಕೆ ಎಲ್ಲಿಂದ ಎಲ್ಲಿಗೋದ್ರು ಪಾಸ್ ಆಗುತ್ತೆ ಅಂತ ಧೈರ್ಯವಾಗೇ ಎತ್ತನ ಬಿಡ್ಬೋದು ಅನ್ನೋದು ಒಂದು ಕಾನ್ಫಿಡೆಂಟ್ ಅಲ್ಲಿ ಒಂದು ಜೊತೆ ಎದೆ ಅಂತ ಇವಾಗ ಎಲ್ಲರಿಗೂ ಒಂದು ಇದಾಗಿದೆ ಮೇಡಮ್.
ಓಕೆ. ಹಾಂ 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 ಓಕೆ.
ಅರ್ಜುನನ್ ಕೂಟ ಸಿಕ್ಕಿರ್ಲಿಲ್ಲ, ಅವರು ಓಡಾಡಿ ಕೂಟ ಮಾಡಿದ್ದಾರೆ.
ಹಾಂ
ನನ್ನ ಕೈಲೂ ಕೂಟ ಮಾಡೋಕ್ಕಾಗಿರ್ಲಿಲ್ಲ.
ಹಾಂ ಹಾಂ
ನಾನು ಎಲ್ಲೆಲ್ಲೋ ಹುಡುಕಿ ಎಲ್ಲೆಲ್ಲ ಆಗಿ ಸಾಕಾಗಿತ್ತು. ಅವರು ಇಸ್ತಿ ಕೂಟ ಮಾಡಿ ಅದನ್ನ ನತ್ತಿ ಮಾಡಿಸಿ ನಿಲ್ಲಿಸಿದ್ದಾರೆ.
ಹಾಂ
ತುಂಬ ಲಕ್ಷಣವಾಗಿ ಕಾಣ್ತಾ ಇದ್ದಾನೆ ಅರ್ಜುನ. ಅದೊಂದು ಜೊತೆ ನಮ್ಮ ಹತ್ರನೂ ಇದೆ.
ಹ್ಞೂ
ನಾವು ಅಖಾಡಕ್ಕೆ ರೆಡಿ ಮಾಡ್ತಾ ಇದೀವಿ, ನಾವು ಬರ್ತೀವಿ ಅಖಾಡಕ್ಕೆ. ಎಲ್ಲರೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಓಕೆ.
ಖುಷಿ ಆಗುತ್ತೆ.
ಹಾಂ
ದೊಡ್ಡೆತ್ತು ಅಂದರೆ ಏನೋ ಒಂದು ರೈತರಿಗೆ ಅದೊಂದು, ಇವಾಗ ಎತ್ತು ಸಾಕೋರ್ಗೆ ದೊಡ್ಡೆತ್ತು ಒಂದು ಜೊತೆ ಮನೇಲಿದ್ರೆ ಏನೋ ಒಂದು ಒಳ್ಳೆ BMW X6 ಒಳ್ಳೆ ಕಾರ್ ಇದ್ದಂಗೆ ಅದು ಮನೇಲಿ.
ಹಾಂ, ಖುಷಿ.
ಅದೇನೋ ಒಂದು ಖುಷಿ.
ಹಾ.
ಎಲ್ಲರೂ ಈ ಸತಿ ಜಾತ್ರೆಗೆ ಅಂತ ಒಂದು ರೆಡಿ ಮಾಡ್ಕೊಂಡೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನೋಡುವ, ನಾವು ಕಾಂಪಿಟೇಷನ್ಗೆ ಯಾವ ಇರ್ತೀವಿ, ನಾವು ಬರ್ತೀವಿ ಈ ಸತಿ ಕಡೆ ಎತ್ನಲ್ಲಿ ನಾವು ಬರ್ತೀವಿ. ಬಟ್ ಆದ್ರೆ ಅದೊಂದು ಹೆಲ್ತಿ ಕಾಂಪಿಟೇಷನ್ ಮೇಡಮ್. ನಾವು ಏನೇ ಹೇಳ್ಬೋದು, ಈ ಎಲ್ಲರೂ ನಾವು ಒಂದು ಸಾಕ್ತಾ ಇದ್ದಾನೆ, ಏ ಅವ್ರು ಸಾಕ್ತಾ ಇದ್ದಾರೆ, ನಾವು ಸಾಕ್ಬೇಕು ಎತ್ನ, ನಾವು ಚೆನ್ನಾಗಿ ಇಡಬೇಕು, ಒಳ್ಳೆ ಕ್ವಾಲಿಟಿಲಿ ಇಡಬೇಕು, ಒಳ್ಳೆ ಫಿನಿಶಿಂಗಲ್ಲಿ ಇಡಬೇಕು ಎತ್ನ.
ಹ್ಮ್ ಹ್ಮ್.
ಅದು ತಯಾರಿಗಳು ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ತಾರೆ.
ಹೌದು,
ಅದೊಂಥರ ಹೆಲ್ತಿ ಕಾಂಪಿಟೇಷನ್ನು ಚೆನ್ನಾಗಿರುತ್ತೆ ಮೇಡಮ್. ಸೊ ಖುಷಿ ಇದೆ.
ಖುಷಿ ಇದೆ. ಓಕೆ ಸರ್, ಈಗ ಹೋರಿಗಳನ್ನ ತಗೋಬೇಕಾದ್ರೆ ಸುಳಿಗಳನ್ನ ನೋಡಿ ತಗೊಳ್ತಾರೆ.
ಹಾಂ ಮೇಡಮ್.
ಸುಳಿ ಶುದ್ಧ ಇರಬೇಕು, ಸುಳಿಗಳು ಈ ಸುಳಿಗಳಿರ್ಬೇಕು, ಈ ಸುಳಿ ಇದ್ರೆ ಮನೆಗೆ ಚೆನ್ನಾಗಾಗತ್ತೆ, ಕೆಲವೊಂದು ಸುಳಿಗಳು ಮನೆಗೆ ಆಗ್ ಬರಲ್ಲ ಅಂತ ಕೆಲವೊಂದೆಲ್ಲ ಇರುತ್ತೆ, ರೀಸನ್ಸ್ ಇರುತ್ತೆ.
ಹಾಂ ಹಾಂ ಹೌದಾ ಮೇಡಮ್.
ಸೊ ನೀವು ಹೆಂಗೆ ಸುಳಿಗಳನ್ನ ನೋಡಿ ತಗೊಳ್ತೀರಾ ಫಸ್ಟು?
ಮೇಡಮ್ ಆಬ್ವಿಯಸ್ಲಿ ಇವಾಗ ದನ ಕಟ್ಟೋರು ಏನು ಅಂದರೆ ಅವತ್ತಿಂದ ಪೂರ್ವಿಕರ ಕಾಲದಲ್ಲಿ ಏನು ಮಾಡ್ಕೊ ಬಂದಿದ್ರು ಅದನ್ನು ನಾವು ಪಾಲಿಸ್ಕೊಂಡೇ ಬರ್ತಾ ಇದ್ದೀವಿ.
ಹಾ ಹಾ
ಇವಾಗ ದೊಡ್ಡ ಎತ್ತಲ್ಲಿ ತುಂಬ ಅಗಾಧವಾಗಿದ್ರೆ ಸುಳಿ ಪಳಿ ನೋಡೋದು ಬೇಡ ಅಂತಾರೆ, ನಾವು ಹಂಗೆ ನೋಡಲಿಲ್ಲ. ಬಟ್ ಆದರೆ ಟು ಬಿ ಫ್ರ್ಯಾಂಕ್, ಸುಳಿ ಅನ್ನೋದು ಎಷ್ಟು ಒಳ್ಳೆತನ ಅಂದರೆ ಲೈಕ್ ಆಮೇಲೆ ವ್ಯಾಪಾರಸ್ಥರುಗಳು ಅದನ್ನು ಡೌನ್ ಮಾಡೋಕ್ಕೆ ಕಟ್ತಾರೆ ಎಲ್ಲ.
ಹಾ ಹಾ ಹ್ಮ್
ಅದೆಲ್ಲ ಇವತ್ತು ಹಿರಿಕರು ಏಂತಕ್ಕೆ ಮಾಡ್ಕೊ ಬಂದಿದ್ದಾರೆ ಅಂದರೆ ಮೇಡಮ್, ಸೈಂಟಿಫಿಕ್ ರೀಸನ್ಸು ಇದೆ.
ಹ್ಮ್ ಓಕೆ ಹಾ
ಇವಾಗ ಒಂದು ಸುಳಿ, ಇವಾಗ ನೋಡಿ ಲೈಕ್ ಕಾಡು ಸುಳಿ, ಇವಾಗ ಇಲ್ಲಿ ಏನಾರ ಈ ಗುಂಡಿಗೆ ಹತ್ರ ಗುಂಡಿಗೆ ಸುಳಿ ಅಂತ ಬಂತು ಅಂದರೆ ಮಳೆ ಇವಾಗ ಆರು ಉಳ್ತಾ ಇರ್ತಾರೆ, ಲೈಕ್ ಏನೋ ಹೊಲ ಉಳ್ತಾ ಇರ್ತಾರೆ, ಇಲ್ಲ ಗಾಡಿ ಹೊಡಿತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಭುಜದ ಮೇಲೆ ಇವಾಗ ಇಲ್ಲಿ ಮೇಲ್ಗಡೆ ಬಂದಿದ್ದ ನೀರು ಹಿಂಗೆ ಅರ್ಧಿ ಆ ಸುಳಿ ಹತ್ರ ಬಂದು ಎವಾಪ್ರೇಟ್ ಆಗುತ್ತೆ, ಲೈಕ್ ನಾಲ್ಕು ಮೂಲೆಗೆ ಎವಾಪ್ರೇಟ್ ಆಗುತ್ತೆ.
ಹ್ಮ್ ಹಾ ಹಾ ಹ್ಮ್
ಅವಾಗ ಆ ದನ ತುಂಬ ಡಿಸ್ಟರ್ಬ್ ಆಗುತ್ತೆ. ಇವಾಗ ಸಾಲು ಹೊಡಿತಾ ಇರ್ತಾರೆ ಅಂದ್ಕೊಳ್ಳಿ, ಏನೋ ಒಂದು ಇವಾಗ ಗಾಡಿ ಹೊಡಿತಾ ಇರ್ತಾರೆ, ಗಾಡಿ ಹೊಡ್ಕೊಂಡು ಹೋಗ್ತಾ ಇರ್ತಾರೆ, ಇಲ್ಲೇ ಒಂದು ಬೇರೆ ಊರಿಗೆ ಟ್ರಾವೆಲ್ ಮಾಡೋಕ್ಕೆ ಒಂದು ಹೋಗ್ತಾ ಇರ್ತಾರೆ ಅಂದ್ಕೊಳ್ಳಿ.
ಓಕೆ ಹ್ಮ್
ಆ ಮಳೆ ಹತಾಚುವರೆಗೆ ಏನಾರ ಮಳೆ ಬಿದ್ದು ಆ ಮಳೆ ನೀರು ಆ ಅರ್ಧಿ ಮೈ ಮೇಲೆ ಅರ್ಧಿ ಆ ಸುಳಿ ಹತ್ರ ಹೋದಾಗ ನಾಲ್ಕು ಮೂಲೆಗೂ ಎವಾಪ್ರೇಟ್ ಆಗುತ್ತೆ.
ಹ್ಮ್
ಅವಾಗ ದನಿಗೆ ಇರಿಟೇಷನ್ ಆಗುತ್ತೆ ಅನ್ನೋದು ಒಂದು ಸೈಂಟಿಫಿಕ್ ರೀಸನ್ನು.
ಓಕೆ ಓಕೆ ಹಾ
ಸೊ ಇವಾಗ ನಾವೇನು ಮಾಡ್ತೀವಿ, ಇಲ್ಲಿ ಒಂದು ಕೀಲ್ ಸುಳಿ ಅಂತ ಬರುತ್ತೆ. ಆ ಕೀಲ್ ಸುಳಿ ಹತ್ರ ಬಂದಾಗ ಅದಕ್ಕೆ ನವೆ ಅನ್ನೋದು ಆ ಮಳೆ ನೀರು ಬಿದ್ದಾಗ ಏನಾಗುತ್ತೆ, ಲೈಕ್ ಎವಾಪ್ರೇಟ್ ಆಗುತ್ತೆ, ಅಲ್ಲಿ ನೀರು ನಿಲ್ಲುತ್ತೆ, ಆ ಸುಳಿ ಹತ್ರ ನೀರು ನಿಲ್ಲುತ್ತೆ ಅನ್ನೋದು ಒಂದೇ ಸೈಂಟಿಫಿಕ್ ರೀಸನ್ನು.
ಹ್ಮ್
ಪ್ಲಸ್ ಅದು ಮನೆತನಕ್ಕೆ ಆಗ್ಬರಲ್ಲ, ಪರ್ಕ್ ಸುಳಿ ಕಟ್ಬಾರ್ದು, ಪರ್ಕೆ ಸುಳಿ ಕಟ್ಬಾರ್ದು.
ಅದೆಲ್ಲಿ ಬರುತ್ತೆ?
ಅದು ಹಿಂದೆ ಇಲ್ಲಿ ಬಾಲ್ದ ಹತ್ರ ಬರುತ್ತೆ ಮೇಡಮ್.
ಹಾ ಹಾ
ಇಲ್ಲಿ ಬಾಲದ ಇದ್ರ ಹತ್ರ ಬರುತ್ತೆ, ದಿಂಡ ಹತ್ರ ಸೈಡಲ್ಲಿ, ಎರಡು ಸೈಡಲ್ಲಿ ಅದನ್ನ ಕಟ್ಬಾರ್ದು.
ಹ್ಮ್
ಇವೆಲ್ಲ ಕೆಲವೆಲ್ಲ ಇದಾವೆ, ಬೇಡಿ ಸುಳಿಗಳು ಇವೆಲ್ಲ ಕಟ್ಬಾರ್ದು ಅನ್ನೋದು ಅವತ್ತು ಹಿರಿಕರು ಎಂತಕ್ಕೆ ಮಾಡ್ಕೊಂಬಂದ್ರು ಅವರ ಆಚಾರ ವಿಚಾರ.
ಹ್ಮ್ ಮುಂದೆ ಬನ್ನಿ.
ಆಮೇಲೆ ಸೈಂಟಿಫಿಕ್ ಆಗಿ ಇದನ್ನ ಮಾಡ್ಬೋದು ಮೇಡಮ್.
ದಾರಿನ ಸರಿ ದಾರಿ.
ಏನೇ ಇವಾಗ ಲೈಕ್ ಒಂದು ಹೊಲ ಉಳ್ಬೇಕಾದ್ರೆ, ಒಂದು ಸಾಲು ಹೊಡಿಬೇಕಾದ್ರೂ ಒಂದು ದನ ಇದು ಮಾಡಿದ್ರೆ ತಿರ್ಗಾ ಫಸ್ಟಿಂದ ಹೊಡ್ಕೊಬರ್ಬೇಕು.
ಹ್ಮ್
ಆ ಕಾರಣದಿಂದ ಮಳೆ ಹುಯ್ದಾಗ ಅಲ್ಲಿ ನೀರು ನಿಂತು ಎವಾಪ್ರೇಟ್ ಆಗುತ್ತೆ, ಮೈ ಮೇಲೆ ನಿಂತ್ಕೊಂಡು ಅದು ಏನೇ ಆದರೂ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತಲ್ಲ ಮೇಡಮ್, ಅದೊಂಥರ ಅವಾಗ ಕುಣಿಯೋಕೆ ಸ್ಟಾರ್ಟ್ ಮಾಡುತ್ತೆ.
ಹಾ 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 ಓಕೆ ಓಕೆ ಹಾ
ಗಾಡಿ ಮೇಲಿಂದ ಬೀಳ್ಸೋ ಚಾನ್ಸಸ್ ಇರುತ್ತೆ, ಕಣಿ ಎಸ್ಕೊಳ್ಳೋ ಚಾನ್ಸಸ್ ಇರುತ್ತೆ, ನೊಗದಿಂದ ಹೊರಗಡೆ ಬಂದು ಇದು ಮಾಡೋ ಥರ.
ಹಾ
ಇವಾಗ ಏನೇ ಆದರೂ ಮನುಷ್ಯ ಆದಾಗ ಹಂಗೆ ಅನ್ಸುತ್ತೆ ಅನ್ನೋದೊಂದು ಒಂದು ಇದಿದೆ. ನನಗೆ ಯಾರೋ ತುಂಬ ದೊಡ್ಡ ಮನುಷ್ಯ ಹೇಳಿದೆ ಅದನ್ನು, ನಾನು ಕೇಳಿ ನಾನೇನು ಕಂಡುಹಿಡ್ದಿದ್ದಲ್ಲ, ಬಟ್ ಅವ್ರು ಇದಕ್ಕೆ <laughs> ಏನೋ ಏನೋ ನೆಗೆಟಿವ್ ಕಮೆಂಟ್ಸ್ ಬರ್ಬೋದು.
ಹಾ ಆಕ್ಚುಲಿ ಹಳೆ ಕಾಲದಲ್ಲಿ ಏನೇ ಒಂದು ಪದ್ಧತಿಗಳು ಮಾಡಿದ್ರು ಕೂಡ ಎಲ್ಲದಕ್ಕೂ ಒಂದು Scientific Reason ಅಂತ ಇದ್ದೇ ಇರುತ್ತೆ.
ಹೌದು ಮೇಡಮ್,
ಬಟ್ ಅದನ್ನ ನಾವು ತಗೊಳ್ಳೋದ್ರ ಮೇಲೆ ಹೋಗುತ್ತೆ ಅಷ್ಟೇ. ಬಟ್ ಎಲ್ಲದಕ್ಕೂ ಒಂದು Scientific Reason, ಏನೇ ಒಂದು ಪದ್ಧತಿಗಳಾಗಿರ್ಲಿ, ರೂಢಿಗಳಾಗಿರ್ಲಿ, ಏನೇ ಇದ್ರೂ ಕೂಡ ಎಲ್ಲದಕ್ಕೂ ಒಂದು Scientific Reason ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
ಹೌದು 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 ಹೌದು.
ಸೊ ಅದೇ ರೀತಿ ಸುಳಿಗಳಿಗೂ ಕೂಡ Scientific Reason ಇದೆ. ಏನ್ ಮಾಡಿದ್ದಾರೆ, ಸೊ ಈ ಒಂದು ಸುಳಿಗಳನ್ನ ಕಟ್ಟಬಾರ್ದು ಅನ್ನೋದಕ್ಕೂ ಕೂಡ ಈ ರೀತಿ ಒಂದು Scientific Reason ಇರೋದ್ರಿಂದನೇ ಕಟ್ಟಬಾರ್ದು ಅಂತ ಹೇಳ್ತಾರೆ ಅಂತ ಸರ್ ಹೇಳ್ತಾರೆ. ಸೊ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮತ್ತೆ ಏನೇ ಮೇಡಮ್, ಎಲ್ಲರೂ Hallikar ತಳಿ ಉಳಿಸಿ Hallikar ಬೆಳೆಸಿ ಅಂತ ಎಲ್ಲ ಹೇಳ್ತಾ ಇದ್ದೀವಿ.
ಹಾ
ಅದು ಬೆಳೆಸ್ಕೊಂಡೆ ಅದೊಂದು ಪಾರ್ಟು ರೈತಂಗೆ ಒಂದು ಬೆನ್ನೆಲುಬು ದನ ಅನ್ನೋದು ಇವತ್ತಿನ ದಿನದಲ್ಲಿ ನಶಿಸಿ ಹೋಗ್ತಾ ಇದೆ ಎಲ್ಲ.
ಹಾ ಹ್ಮ್
ಇವತ್ತು ಕಾಲಕ್ರಮೇಣ ಇವತ್ತು ನಾವು ಟ್ಯಾಕ್ಟ್ರು ಪಾಕ್ಟ್ರು ಎಲ್ಲ ಹೋಗ್ತಾ ಇದ್ದೀವಿ.
ಹಾ ಹೌದೌದು.
ಬಟ್ ಆದ್ರೆ ಇವಿರಬೇಕು ಮೇಡಮ್.
ಹ್ಮ್
Hallikar ಎತ್ಕೊಳ್ಳು ಅಂದರೆ ಯಾಕೆ ಇವಕ್ಕೆ ಮಾತ್ರ ವಿಶೇಷತೆ, ವಿಶೇಷವಾಗಿ ನಾವು ಸುಳಿ ಶುದ್ಧ ಎಲ್ಲ ನೋಡಿ ಮನೇಲಿ ಕಟ್ಕೊಳ್ಳೋಕ್ಕೆ ನಾಟಿ ಎತ್ತು ಅಂತ, ನಾಟಿ ಎತ್ತಲ್ಲಿ ಅಮೃತ್ ಮಾಲು ಬರುತ್ತೆ, ಗಿರ್ ಬರುತ್ತೆ, ಎಲ್ಲ ಬರುತ್ತೆ.
ಹ್ಮ್
ಬಟ್ ಅವ್ರು ಅವಕ್ಕೆಲ್ಲ ಯಾರು ಸುಳಿಗಳನ್ನ ನೋಡಲ್ಲ.
ಸುಳಿಗಳು ನೋಡೋದಿಲ್ಲ.
ಇವಾಗ HF ಹಸುಗೆ ನೀವು ಸುಳಿನೇ ನೋಡಲ್ಲ, ಅದೇಂದ್ರು ಕೆತ್ತಲಲ್ಲಿ ನರ ಏನಿದೆ ಅದು ನೋಡ್ಕೊಂಡು ದನ ಕಟ್ಕೋತಾರೆ.
ಹೌದು. ಹಾ
ಇವತ್ತು ಒಂದು Hallikar ಅನ್ನೋದು ಏನು ವಿಶೇಷತೆ, ಎಲ್ಲರೂ ಏನು ವಿಶೇಷತೆ, ಏನು ನೀನು ದನ ಎಲ್ಲ ಆಲ್ಮೋಸ್ಟು ಎಲ್ಲರೂ ಸಾಕ್ತಾರೆ, ನೀನು ದನ ಸಾಕ್ತೀಯ ಅಂತಾರೆ.
ಹಾ ಹಾ
ಇದೇ ಬೇರೆ ಮೇಡಮ್. ಏನೋ ನಮಗೆ ಭಾರಿ ಖುಷಿ ಇದೆ, ಭಾರಿ ಏನೋ ಜನ ಒಂಥರ ಏನು.
ಹಾ
ಇವತ್ತು ಮೊನ್ನೆ ಹುಬ್ಳಿಗೆ ಹೋಗಿದ್ದು ನಾನು ನಮ್ಮ ನಂದೀಶಣ್ಣ, ಅಯ್ಯೋ ಅದೇನೋ ಅದು ಆ ಬಾಂಧವ್ಯ, ಆ ಪ್ರೀತಿ, ಏನೋ ಮನೆಗೆ ಯಾರೋ ಗೆಸ್ಟ್ ಬಂದಿದ್ದಾರೆ, ಅವರು ಸಂಬಂಧಿಕರು ಬಂದರೆ ಯಾವ ಥರ ಟ್ರೀಟ್ ಮಾಡ್ತಾರೆ.
ಹಾ ಹಾ ಟ್ರೀಟ್ ಮಾಡ್ತಾರೆ. ಹೌದೌದು.
ಇದು ನಮಗೆ ಹುಬ್ಳಿ ಧಾರವಾಡ ಆ ಕಡೆ ಎಲ್ಲ ಮೇಡಮ್ ನಮಗೆ ಅಷ್ಟು ಬಾಂಧವ್ಯ ಬೆಳೆಸ್ಕೊಂಡು ನಾವು ಹೋಗ್ತಾ ಇದೀವಿ ಅಂದರೆ ಈ ಬಸಪ್ಪ ಕಾರಣ ಮೇಡಮ್.
ಹ್ಮ್
ನಾವು ಬಸಪ್ಪನ ಮುಂದೆ ನಿಂತ್ಕೊಂಡು ಮಾತಾಡ್ತೀವಿ.
ಹ್ಮ್
ಇವತ್ತು ನಾವೇನೋ ಇವಾಗ ಹಿಂಗಿದೀವಿ ಮೇಡಮ್, ಹಿಂಗೆ ಬನ್ನಿ ವಿಡಿಯೋ ಅದಕ್ಕಿಂತ ರೈತರುಗಳು ತುಂಬ ಜನ ತುಂಬ ಚೆನ್ನಾಗಿ ಸಾಕ್ತಾರೆ ಮೇಡಮ್.
ಹ್ಮ್
ತುಂಬ ಕಡೆ ಎಲ್ಲ ನೀವು ಹುಬ್ಳಿ ಕಡೆ ಎಲ್ಲ ನೋಡಿದ್ರೆ ಮಧ್ಯರಾತ್ರಿ 2 ಗಂಟೆಗೆ ಎದ್ದು ದನಿಗೆ ಹುಲ್ಲಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೆಂಗಸರು ಮಕ್ಕಳು ನೀವು ಪ್ರತಿ ಸೋಮವಾರ ಇವಕ್ಕೆ ಪೂಜೆ ಮಾಡ್ದಲೆ ಅವರು ಮುಂದೆ ಇದು ಮಾಡಲ್ಲ.
ಓಕೆ. ಹಾ
ಅವರು ನಡ್ಕೊಳ್ಳೋ ರೀತಿ, ಆ ಸೆರಗಲ್ಲಿ ದನ ಮೈನ ಉತ್ತಾರೆ, ಅದು ನೋಡೋದೇ ಒಂದು ಖುಷಿ.
ಹ್ಮ್ ಹ್ಮ್
ಅಲ್ಲಿ ತುಂಬ ಅದನ್ನ ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಈ ಕಡೆ ನಮ್ಮ ಕಡೆ ಸ್ವಲ್ಪ ನಶಿಸಿ ಹೋಗ್ತಾ ಇದೆ ದನ. ಇವತ್ತಿನ ದಿನದಲ್ಲಿ ನಾವೆಲ್ಲೇ ದನ ಏನಾರ ಹೊಡ್ಕೊಂಡು ಹೋಗ್ತಾ ಇದ್ರೆ, ಗಾಡೀಲಿ ಹೋಗ್ತಾ ಇದ್ರೆ, ನಾವು ಕಟ್ತಿದ್ದೋ ಅವಾಗ ನಮ್ಮ ತಂದೆ ಕಟ್ತಾ ಇದ್ರು, ನಮ್ಮ ತಾತ ಕಟ್ತಾ ಇದ್ರು ಅನ್ನೋರು.
ಹಾ ಹೌದು.
ಇವತ್ತು ಅಯ್ಯೋಪ್ಪ ಮನೇಲಿ ಕಟ್ಟಕ್ಕಾಗಲ್ಲ, ಯಾಕೆ ಕಟ್ಟಕ್ಕಾಗಲ್ಲ ನಾನು ಹೇಳ್ತಾ ಇರೋದು ಇವಾಗ
ಅಂದ್ರೆ ಎಲ್ಲರೂ ಯೋಚನೆ ಮಾಡೋದು ಏನು ಅಂದ್ರೆ ಮೇಂಟೆನೆನ್ಸ್ ಮೇನ್. ಏನು ಅಂತಂದ್ರೆ ಈಗ Hallikar ಹೋರಿಗಳಿಗೆ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ, ನೋಡ್ಕೊಳ್ಳೋದು.
ಮೇಡಮ್. ಅದು ಸುಳ್ಳು ಮೇಡಮ್, ಹೇಳ್ತಾ ಇಲ್ವಾ ಮೇಡಮ್.
ಸೊ ತಂದ್ರೆ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ ಅನ್ನೋದನ್ನ ತುಂಬಾ ಜನ ಯೋಚನೆ ಮಾಡ್ತಾರೆ.
ನಾಟಿ ಇವಾಗ Hallikar ಎತ್ತು ಅನ್ನೋದು Hallikar ಎತ್ತನ್ನೋದು ಇವಾಗ ಒಂದು ಸ್ವಲ್ಪ ಪ್ರಚಲಿತವಾಗಿ Hallikar Hallikar ಅಂತ ನಾಟಿ ಎತ್ಕೊಳ್ಳು ಮೇಡಮ್, ಯಾರು ಸಾಕ್ತಾನೆ ಇರ್ಲಿಲ್ವ ಮನೇಲಿ ಮೇಡಮ್?
ಹಾ, ಹೌದೌದು
ಪರಿಶುದ್ಧವಾದ ನೀರು, ಪರಿಶುದ್ಧವಾದ ಹುಲ್ಲು ಹಾಕೊಂಡು ದನ ಸಾಕೊಂಡು ಹೋದ್ರೆ ಏನು ತೊಂದರೆ ಆಗುತ್ತೆ? ಇವಾಗ ಆಯಿತು, ನಾವು ತಿಂಡಿ ಕೊಡ್ತೀವಿ, ಇದು ಮಾಡ್ತೀವಿ, ಓಕೆ, ನಾವು ಜಾತ್ರೆ ಅಲ್ಲ, ಮನೇಲಿ ಒಂದು ಜೊತೆ ಆಮೇಲೆ ಇವತ್ತು ಏನು ರಾಗಿ ಬೆಳಿತೀರಾ, ಭತ್ತ ಬೆಳಿತೀರಾ, ಹುಲ್ಲಿದೆ, ಹುಲ್ಲಿರುತ್ತೆ, ನೀರು ಇಟ್ಕೊಂಡು ಏನು ಸಾಕಕ್ಕೆ ಏನು ತೊಂದರೆ ಆಗುತ್ತೆ ಮನೇಲಿ ಇಟ್ಕೊಂಡ್ರೆ?
ಹೌದೌದೌದು. ಹ್ಮ್.
ಬರೀ ಇದ್ರ ಕಸ ಸಾಕಲ್ಲ ಮೇಡಮ್, ಗಂಧಲ ಕಸ ಮನೇಲಿ ಆ ಸಗಣಿ ಇದ್ರೆ ಏನೋ ಒಂದು ಇದು ಚಿನ್ನ ಇದಿದ್ದಂಗೆ, ಟ್ರೆಜರಿ ಇದ್ದಂಗೆ ಅದು.
ಹಾ ಹಾ
ಇವಾಗ ಭೂಮಿಗೆ ಹಾಕಿ ಅದನ್ನೇ ಬಿತ್ತಿ ತಗೋಬೋದಲ್ಲ ಮೇಡಮ್.
ಹೌದು. ಹ್ಮ್ ಹ್ಮ್.
ಇವಾಗ ನಾವು ರಾಗಿ ಬೆಳಿತೀವೋ ಭತ್ತ ಬೆಳಿತೀವೋ, ಇವಾಗ ರಾಗಿ ಹೊಲ ನೀವು ಯೂರಿಯಾ ಪೊಟ್ಯಾಶ್ ಕೊಡ್ದಲ್ಲೇ ಮೇಲೆ ಎದೊಳ್ತಾ ಇಲ್ಲ ಯಾವುದೋ ರಾಗಿ.
ಹೌದು. ಹಾ
ಅದ್ರ ಬದಲು ದನಿನ ಗೊಬ್ಬರನೇ ಹಾಕ್ರಿ. ಮುಂಚೆ ಹಳೆ ಕಾಲದಲ್ಲಿ ಹೆಂಗೆ ಮಾಡ್ತಾಯಿದ್ರು, ಯಾವ ಥರ ಮಾಡ್ತಾಯಿದ್ರು.
ಹಾ ಹಾ.
ಇವತ್ತು ಒಂದೊಂದು ಮಡಿಗೆ ಒಂದೊಂದು ಮಡಿಗೆ ಒಂದೊಂದು ಗೊಬ್ಬರ ಲೋಡ್ಬಿಡೋರು.
ಓಕೆ. ಹಾ.
ಯಾವ್ದನ್ನ ಬಿಟ್ಟು ಅದನ್ನ ಹದ ಮಾಡಿ ಅದನ್ನು ಇವತ್ತು ದನಿನಲ್ಲಿ ಉತ್ತಿ ಅವತ್ತು ಮಾಡ್ತಿದ್ದು ಸಸಿ ರಾಗಿ ಮಾಡೋರು.
ಹ್ಮ್ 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 ಹ್ಮ್
ಇವತ್ತು ಕುರ್ಗೆ ಮಾಡೋರು ಮಾಡ್ತಾರೆ ಸಸಿ ರಾಗಿ. ನಾವು ಸಸಿ ರಾಗಿ ಮಾಡೋದು ಅದೊಂದು ಸಾಲು ಹೊಡೆದ್ಬಿಟ್ಟು ಮಾಡ್ತಿದ್ರು, ಅದನ್ನ ನೋಡೋದೇ ಒಂದು ಖುಷಿ.
ಹ್ಮ್. ಹೌದು. ಹಾ ಹಾ.
ಆ ಥರ ಇವತ್ತಿನ ದಿನದಲ್ಲಿ ಎಲ್ಲ ನಶಿಸಿ ಹೋಗ್ತಾ ಇದೆ ಮೇಡಮ್.
ಹ್ಮ್
ಅದೇ ಹೇಳ್ತಾ ಇದ್ದಾನೆ ಮೇಡಮ್, ಎಲ್ಲರೂ ಏನು ಹೇಳ್ತಾರೆ, ಅಯ್ಯೋಯ್ಯಪ್ಪ ಏನಪ್ಪ ಮೇಂಟೆನೆನ್ಸು ಆಗಲ್ಲ ಮನೇಲಿ ಕಟ್ಟೋಕ್ಕೆ, ಎಲ್ಲ ನಮ್ಮ ತಾತ ಕಟ್ತಿದ್ರು, ಇವತ್ತು ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ.
ಹ್ಮ್.
ನಿಮ್ಮ ತಾತ ಕಟ್ತಾ ಇದ್ರಪ್ಪ ನಿಜ, ಅದ್ರಲ್ಲಿ ಹಂಗೆ ಕೆಲಸ ತಗೋತಾ ಇದ್ರು.
ಹಾ.
ಇವತ್ತು ನೀನು ಒಂದು ಎಕರೆಗೆ ರಾಗಿ ಮಾಡಬೇಕು ಅಂದರೆ ಮಿನಿಮಮ್ ಆಗಿ 25,000-30,000 ರೂಪಾಯಿ ಬರೀ ಟ್ಯಾಕ್ಟ್ರಿಗೆ ಸುರಿಬೇಕು ಒಂದು ಎಕರೆಗೆ, ನಾನು ಹೇಳ್ತಾ ಇರೋದು. ಅದ್ರಲ್ಲಿ ಆದಾಯ ಬರಲ್ಲ. ಮನೇಲಿ ಒಂದು ಜೊತೆ ಹೋರಿಗಳು ಇಟ್ಕೊಂಡು ಕೆಲಸ ಮಾಡ್ಕೊಂಡು ಮಾಡಿದ್ರೆ ಯಾಕೆ ಮೇಜರ್ ಬರ್ತಾ ಇರೋದೇ ಪ್ಲೋವಿಂಗು, ಉಳುಮೆಗೆ ಜಾಸ್ತಿ ಖರ್ಚು ಬರ್ತಾ ಇರೋದು ಮೇಡಮ್.
ಹೌದು. ಹ್ಮ್. ಹೌದು. ಹ್ಮ್
ಅದು ಅದು ತೀರಾ ಖರ್ಚು ಬರುತ್ತೆ ರಾಗಿ.
ಹ್ಮ್.
ಅದು ಏನೋ ಏನೋ ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲರೂ ಹಂಗಂತ ಇದ್ದಾರೆ. ನಮ್ಗೇನೋ ಇಲ್ಲ ಮೇಡಮ್, ನಮಗೆ ಅಂತ ಮೇಂಟೆನೆನ್ಸ್ ಅಯ್ಯೋಯ್ಯಪ್ಪ ಹಂಗೆ ಹಿಂಗೆ ಅನ್ಸೋದೇ ಇಲ್ಲ. ನಾವೇನೋ ದನ ಇಟ್ಕೊಂಡಿದ್ದೀವಿ, ಖುಷಿ ಆಗುತ್ತೆ ಮನೆಯಲ್ಲಿ.
ಓಕೆ.
ನಮಗೆ ಇದ್ರ ಗೊಬ್ಬರ ನಾವು ತೋಟಕ್ಕೆ ಹೊಲಕ್ಕೆ ಎಲ್ಲ ನಾವು ಇದನ್ನೇ ಯೂಸ್ ಮಾಡೋದು.
ಹಾ.
ನಾನಂತೂ ಆಲ್ಮೋಸ್ಟ್ ಫರ್ಟಿಲೈಸರ್ಸ್ನ ಕಮ್ಮಿ ಮಾಡ್ತೀನಿ ಮನೇಲಿ.
ಹ್ಮ್.
ಏನೋ ಒಂದು ಖುಷಿ, ದನ ನಮ್ಮ ಮನೇಲಿ ಎಷ್ಟು ಜನ ಇದೆ, ನಮ್ಮ ತಿಪ್ಪೆ ರೈಸ್ ಆಗ್ತಾ ಇರುತ್ತೆ, ನಾವು ತಿಪ್ಪೆ ನೋಡ್ತೀವ ಬಿಡಪ್ಪ ಅಲ್ಲಿ ನಮ್ಮದು ಇದನ್ನೇ ಆ ಥರ ಲೆಕ್ಕ ಮಾಡ್ತೀವಿ.
ಸೊ ಲಾಸ್ಟ್ ಇಯರ್ ಜಾತ್ರೆನಲ್ಲಿ ಒಂದು 10 ಜೊತೆ ಹೋರಿಗಳನ್ನ ಮಾಡಿದ್ರಿ ಸರ್, ರೆಡಿ ಮಾಡಿದ್ರಿ.
ಹಾಂ ಮೇಡಮ್.
ಸೊ ಈ ಬಾರಿ ಎಷ್ಟು ಜೊತೆ ಹೋರಿಗಳನ್ನ ಮಾಡ್ತಾ ಇದ್ದೀರಾ?
ಮೇಡಮ್ ಈ ಸತಿ ಒಂದು 4-5 ಜೊತೆ. Every day is not Sunday ಅಲ್ವಾ ಮೇಡಮ್? ಹೋದ ಸತಿ ಅದೇನಾಯ್ತು, ಅದೇನೋ ಒಂದು ಇದ್ರಲ್ಲಿ ಮಾಡ್ದೋ, ಅದೇ ಲೆಕ್ಕಾಚಾರಕ್ಕೆ ಎಲ್ಲರೂ ತುಂಬಾ ಬಂದು ತೊಗೊಂಡೋದ್ರು ಮೇಡಮ್ ಆ ಎತ್ಕೊಳ್ಳ.
ಹಾ ಹಾ ಹಾ. ಹ್ಮ್. ಓಕೆ. ಹಾ
ಆಮೇಲೆ ಒಂದ್ಸತಿ ತುಂಬಾ ಲಾಭನೂ ಆಯ್ತು ಆ ಜಾತ್ರೆಯಲ್ಲಿ.
ಹಾ. ಹ್ಮ್
ಅದು ಹೆಂಗೆ ಅಂದ್ರೆ max to max lakh together ತುಂಬಾ ಲಾಭ ಬಂತು.
ಹ್ಮ್.
ಅದಕ್ಕಿಂತ ಏನು ಖುಷಿ ಅಂದ್ರೆ ಮೇಡಮ್, ನಾವು ಕೊಟ್ಟಿದ್ದವರಲ್ಲಿ ಯಾರು ದನನ ಕಡಿಮೆಗೆ ಸಾಕಿಲ್ಲ ಮೇಡಮ್. ತುಂಬಾ ಯಥೇಚ್ಛವಾಗಿ ತುಂಬಾ ದೊಡ್ಡ ಮಟ್ಟಕ್ಕೆ ಸಾಕಿದ್ದಾರೆ ಮೇಡಮ್.
ಚೆನ್ನಾಗಿ ಸಾಕಿದ್ದಾರೆ. ಹೋಗಿರೋಂಥ ಎತ್ತುಗಳೆಲ್ಲ ಚೆನ್ನಾಗಿದ್ದಾವೆಲ್ಲ.
ಆನೆ ಆನೆ ತರ ಮಾಡಿದ್ದಾರೆ.
ಹಾ
ಎಲ್ಲ ಒಳ್ಳೆ ಜಾತಿ ಕುಲದಿಂದ ತಂದಿದ್ದು, ಎಲ್ಲ ನಮ್ ನಂದೀಶಣ್ಣ ತಂದಿದ್ದು, ಎಲ್ಲ ಹೋಗಿ ಹುಡುಕಿ ಆ ಹುಬ್ಳಿಲೆಲ್ಲ ಹೋಗಿ.
ಹಾ ಹಾ ಹ್ಮ್
ಅದ್ ಹೆಂಗೆ ಅಂದ್ರೆ ಇವತ್ತು ಡಿ ಬಾಸ್ ಅವ್ರಿಗೊಂದ್ ಜೊತೆ ಎತ್ಕೊಟ್ಟು ಅದು ನೀವು ಅಯ್ಯೋ ಆನೆ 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 ತರ ಮಾಡಿದ್ದಾರೆ.
ಹೌದು. ಹೇಗಿದೆ ಸರ್ ಹೋರಿಗಳೀಗ?
ಇವಾಗ ಡಿ ಬಾಸ್ ಅವ್ರಿಗೆ ಆನೆ, ಅದು ನಡೆದು ಬಂದ್ರೆ ಆನೆ ಅಂತ ಹಿಂಗೆ ಹೇಳ್ತಾರೆ.
ಚೆನ್ನಾಗಿದೆಯಾ? ಹಾ
ಅದೇ ತರ ಡಿ ಬಾಸ್ ಅವ್ರ ಮನೇಲಿ ದನಾನು ಅದೇ ಮಟ್ಟಕ್ಕೆ ಸಾಕಿದ್ದಾರೆ. ನೋಡಕ್ ಎರಡು ಕಣ್ ಸಾಲದು, ಅಷ್ಟು ದೊಡ್ಡ ದನಕ್ಕೆ ತುಂಬಾ ತುಂಬಾ ಕ್ವಾಲಿಟಿಯಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಸಾಕಿದ್ದಾರೆ.
ಹಾ ಚೆನ್ನಾಗಾಗಿದೆ. ಹಾ
ಇನ್ನೊಂದು ಕೆಂಪೈನುಂಡಿ ಶಿಶಿ ಅಂತ ಒಂದ್ ಜೊತೆ ಎತ್ಕೊಟ್ಟು ನಾವು ಅವ್ರಿಗೆ, ಅವರಂತೂ ಇನ್ನ ಅದು ಅದು ನೋಡಿದ್ರೆ ಅದೊಂದು ರೋಡಲ್ಲಿ ಎರಡೇ ನಡ್ಕೊ ಬರ್ತವೆ, ಎಲ್ಲ ತುಂಬಾ ಚೆನ್ನಾಗಿ ಸಾಕಿದ್ದಾರೆ.
ಹಾ ಹ್ಮ್.
ಇನ್ನೊಂದ್ ಜೊತೆ ಚಟಿ ಶಿವರಾಮಣ್ಣನವರು, ಅವರು ತುಂಬಾ ಯಥೇಚ್ಛವಾಗಿ ತುಂಬಾ.
ಸೊ ಲಾಸ್ಟ್ ಇಯರ್ ಬುಕ್ಕ ಜಾತ್ರೆನಲ್ಲಿ ತಗೊಂಡಿದ್ದು ದರ್ಶನ್, ಬುಕ್ಕ ಜಾತ್ರೆನಲ್ಲಿ. ಸೊ ಲಾಸ್ಟ್ ಇಯರ್ ಬುಕ್ಕ ಜಾತ್ರೆನಲ್ಲಿ ಡಿ ಬಾಸ್ ದರ್ಶನ್ ಸರ್ ಅವರು ಸಂದೀಪ್ ಸರ್ ಅವ್ರ ಹತ್ರ ತಗೊಂಡಿದ್ದಂತಹ ಹೋರಿಗಳು.
ಹೌದೌದು, ಬುಕ್ ಜಾತ್ರೆಯಲ್ಲಿ
ಸೊ ಈಗ ತುಂಬಾ ಚೆನ್ನಾಗಾಗಿದೆ, ತುಂಬಾ ಎತ್ತರಕ್ಕಾಗಿದೆ, ತುಂಬಾ ಮೈಕಟ್ ಚೆನ್ನಾಗಿ ಬಂದಿದೆ. ಸೊ ತುಂಬಾ ಚೆನ್ನಾಗಾಗಿದೆ ಹೋರಿಗಳು.
ಬೆಲೆ ಕಟ್ಟಕ್ಕಾಗಲ್ಲ, ಅದಕ್ಕೆ ಬೆಲೆ ಕಟ್ಟಬೇಕಾದ್ರೆ ಯೋಚನೆ ಮಾಡ್ಬೇಕು ಆ ಮಟ್ಟಕ್ಕಾಗ. ಅವ ಡಿ ಬಾಸ್ ಅವ್ರು ಇತ್ತು ಅನ್ನೋಕ್ಕಿಂತ ಅಷ್ಟು ಚೆನ್ನಾಗಿ ಸಾಕಿದ್ದಾರೆ, ಖುಷಿ ಆಗುತ್ತೆ.
ಚೆನ್ನಾಗಾಗಿದೆ. ಓಕೆ, ಎಷ್ಟರಲ್ಲಿದೆ ಸರ್ ಈಗ?
ಇಲ್ಲ ಕಡೆ ಮೇಡಮ್, ಅವರು ದೊಡ್ಡ ಎತ್ತು ಬೇಕು ಅಂತ ಹೇಳಿದ್ರು.
ತಗೊಂಡ ಕಡೆ ಇತ್ತಲ್ಲ ಇದು?
ಕಡೆ ಕಡೆ ಹೊಸಬಾಯಿ ಇವತ್ತಿನ ದಿನದಲ್ಲಿ ತುಂಬಾ ಗಾತ್ರವಾಗಿ ಬೆಳೆದು ತುಂಬಾ ದೊಡ್ಡತನಕ್ಕಿದೆ ಮೇಡಮ್.
ಹ್ಮ್. ಹಾ.
ಅದು ನನಗೆ ಒಂದ್ ಖುಷಿ, ನಮ್ಗೆ ಒಂದ್ ನೋಡಕ್ ನಮ್ ಕಣ್ಣೇ ಬೀಳುತ್ತೆ, ಆ ತರ ತುಂಬಾ ಚೆನ್ನಾಗಿ ಸಾಕಿದ್ದಾರೆ.
ಓಕೆ. ಹಾ. ಓಕೆ. ಹಾ
ಆಯ್ತು, ಎಲ್ಲಾರು ಅಷ್ಟೇ ಮೇಡಮ್. ಆಮೇಲೆ ಲೈಕ್ ನಾವು ಅದೇ ಕೆಂಪನಹುಂಡಿ ಶಶಿ ಅಂತ ಅವ್ರು ಕೊಟ್ಟು, ಇವಾಗ ಚಿನ್ಕುಳಿಲಿದೆ ಶಿವನವ್ರ ಹತ್ರ, ಅವರು ಅಷ್ಟೇ ತುಂಬಾ ಚೆನ್ನಾಗಿ ಸಾಕಿದ್ದಾರೆ.
ಹಾ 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 ಹಾ. ಹ್ಮ್.
ಆಮೇಲೆ ಇದಕ್ಕೆ ರೆಡಿ ಮಾಡ್ತಾ ಇದಾರೆ ಅದನ್ನ
ಹಾ
ಇದಕ್ಕೆ ದಸರಾಗೆ, ಇಲ್ಲ ದಸರಾಗ್ ಬಿಡ್ತೀವಿ ಅಂತ.
ಹಾ. ಹ್ಮ್.
ದಸರಾ ಬಿಟ್ರೆ ನಂಬರ್ 1 ಕೂಟ, ನಂಬರ್ 1 ದನ ಅಂತ ಹೇಳ್ಬೋದು ಮೇಡಮ್.
ಓಕೆ.
ಅಷ್ಟು ಚೆನ್ನಾಗಿ ಬಂದಿದೆ ಮೇಡಮ್, ಚೆನ್ನಾಗಿ ಬಂದಿದೆ.
ಓಕೆ. ಹ್ಮ್. ಸೊ ಎಲ್ಲಾ ಹೋರಿಗಳು ಲಾಸ್ಟ್ ಇಯರ್ ಜಾತ್ರೆನಲ್ಲಿ ಹೋದಂತ ಎಲ್ಲಾ ಹೋರಿಗಳು ಕೂಡ.
ಆಮೇಲೆ ನಮ್ಮ ಹತ್ರ ಇಂದ ಬೂಕ್ದಿಂದ ಹೋಗಿದ್ ಎಲ್ಲಾ ದನಗಳು ಒಂದು ತುಂಬಾ ಚೆನ್ನಾಗಿ ಬೆಳೆಸಿ ಚೆನ್ನಾಗಿ ಸಾಕಿದ್ದಾರೆ ಮೇಡಮ್. ಖುಷಿ ಆಗತ್ತೆ ನೋಡಕ್ಕೆ.
ಓಕೆ. ಹಾ
ನಾವು ಬೂಕ್ದಲ್ಲಿ ಇದ್ದಿದ್ಕಿಂತ ಇವತ್ತು ಎರಡು ಪಟ್ಟು ದೊಡ್ಡದಾಗೆ ಬೆಳೆದಿದೆ.
ಹಾ. ಹ್ಮ್ ಹ್ಮ್.
ಏನೋ ನಮ್ಮ ಹತ್ರ ದನ ತಗೊಂಡೋಗಿ ಏನೋ ಅದು ಅವ್ರು ದೊಡ್ಡ ಮಟ್ಟಕ್ಕೆ ಸೇಲ್ ಮಾಡಿದಾಗ ಅದೊಂದು ಖುಷಿ. ಅವ್ರು ಹೇಳ್ತಾರಲ್ಲ ಹಿಂಗೆ ಸಂದೀಪ್ ಅವ್ರ ತಗೊಂಡಿದೀವಿ ರಿಸೆಯಿಂದ ಅಂತ, ಅದೇ ಖುಷಿ.
ಹೌದು. ಹಾ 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 ಹಾ. ಓಕೆ.
ಬಸಪ್ಪ ಏನಂದ್ರೆ ಮೇಡಮ್, ನಮ್ಮನೆ ಇವತ್ತು ನಮ್ಮ ಒಂದು ಬಸಪ್ಪನ ಯಾರು ತುಂಬಾ ಕಾಯಾಸ ಪಟ್ಟು ಕೇಳ್ತಾರೆ. ಇವತ್ತು ನಾನು ವಿಡಿಯೋಲಿ ಒಂದು ಹೇಳಕ್ ಒಂದು ಇಷ್ಟಪಡ್ತೀನಿ ಅಂದ್ರೆ, ಯಾರು ತುಂಬಾ ಜನ ಬಂದು ಕೇಳ್ತಾ ಇದಾರೆ, ನಾನು ಕೊಡೋದೇ ಇಲ್ಲ ಎತ್ತು ಅಂತ ಯಾವ್ದೇ ಕಾರಣಕ್ಕೂ ಯಾರ ಬಾಯಿ ನಾನು ಹೇಳಕ್ ಹೋಗ್ಬೇಡ್ರಿ.
ಹ್ಮ್ ಹ್ಮ್
ಅದು ಬಸವಣ್ಣಂದು ನಮ್ಮ ಮನೇಲಿ ಹುಲ್ಲಿನ ಋಣ ಮುಗೀತು ಅಂತ ಹೇಳಿದಾಗ ಯಾರ ಕಾಯಾಸ ಪಟ್ಟು ಬಂದ ಕೇಳಿದಾಗ ದಯವಿಟ್ಟು ಕೊಡ್ರಿ ದನನ.
ಹ್ಮ್
ನಿಮ್ ಮನೇಲಿ ಏನ್ ಪೂಜೆ ಮಾಡಿ ನೀವು ನಿಮ್ ಮನೇಲಿ ಏನ್ ಸಾಕಿ ಪುಣ್ಯ ಗಳಿಸ್ಕೊಳ್ತೀರಾ, ಅದು ಬೇರೆಯವ್ರ ಮನೆಗೆ ಹೋದಾಗ ಅವ್ರು ಏನ್ ದನ ಸಾಕ್ತಾರೆ, ದನನ ನಾಲ್ಕು ಕಾಲು ನೀರು ಬಿಡ್ತಾವಲ್ಲ, ಅವತ್ತಿಂದ ಅರ್ಧ ಪುಣ್ಯ ನಮಗೂ ಸಿಗುತ್ತೆ ಅನ್ನೋದು ನನ್ಗೆ ನಮ್ ತಂದೆ ಹೇಳಿದ್ದನ್ನ ಅದೊಂದು ಖುಷಿ ಇದೆ ನನ್ಗೆ.
ಹ್ಮ್ ಹ್ಮ್. ಹೌದೌದು. ಓಕೆ.
ಸೊ ಎಲ್ಲಾರು ತುಂಬಾ ಚೆನ್ನಾಗಿ ಸಾಕಿದಾರೆ ಮೇಡಮ್.
ಹಾ ಹಾ
ಎತ್ಕೊಳ್ಳು ಒಂದೊಂದ್ ಜೊತೆ ಒಂದೊಂದ್ ಜೊತೆ ಎತ್ಕೊಳ್ಳೋ, ನಮ್ಮ ಎತ್ಗಳು ಇದಾವೆ ಅಂತ ಹೇಳಿದಾಗ ಆ ಕಡೆ ಎಲ್ಲಾರು ಹೋದಾಗ ನೋಡಕ್ ಹೋಗ್ತೀವಲ್ಲ, ಆವಾಗ ಅದು ನೋಡಿದ್ರೆ ಒಂದ್ ಖುಷಿ ಆಗುತ್ತೆ ಮೇಡಮ್.
ಹಾ. ಖುಷಿ ಅಂತ ಅನ್ಸುತ್ತೆ. ಒಂಥರ ನಮ್ಮನೇಲಿದ್ದಂತ ಎತ್ತುಗಳು ಬೇರೆ ಕಡೆ ಹೋಗಿ ಚೆನ್ನಾಗ್ ಆಗಿದೆ ಅಂತಂದಾಗ ಅಲ್ಲೋಗಿ ನೋಡಿದಾಗ ಒಂಥರ ಆ ಖುಷಿನೇ ಬೇರೆ ಅಲ್ವಾ?
ಹೌದು ಮೇಡಮ್, ಹೌದು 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 ಮೇಡಮ್, ಹೌದು ಮೇಡಮ್, ಹೌದು ಹೌದು.
ಮಕ್ಳು ಹೆಂಗಾಗಿದೆ, ಎಷ್ಟ್ ಚೆನ್ನಾಗಾಗಿದೆ ಅಂತ ಅದ್ ನೋಡೋದೇ ಖುಷಿ. ಸೊ ನೋಡಿದ್ರಲ್ಲ ಹೋರಿಗಳು ತುಂಬಾ ಚೆನ್ನಾಗಿದೆ. ಸೊ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದಾಯ್ತಿಲ್ಲ ಆಕ್ಚುಲಿ, ನೊಣ ಇದೆ.
<laughs> ನೋಡ ಒಂದ್ ಸ್ವಲ್ಪ ಗಂಜಿ ಕುಡ್ದು ಅಲ್ಲ ಇವತ್ತ.
ಸೊ ನೋಡಕ್ಕೆ ಪಾಪ ಅದ್ ಹಂಗ ಆಡ್ತಿದೆ ಅಷ್ಟೇ, ನೊಣ ಜಾಸ್ತಿ ಇರೋದ್ರಿಂದ ಅಷ್ಟೇ ಅದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಬೇರೆ ಎಲ್ಲ ಒಂಟಿ ಇದೆ, ಅದಕ್ಕೆಲ್ಲ ಕೂಡ ಇನ್ನ ಕೂಟ ರೆಡಿ ಮಾಡ್ತಾರೆ. ಜಾತ್ರೆ ಅಷ್ಟರಲ್ಲಿ ಒಂದ್ 4ರಿಂದ 5 ಜೊತೆ ಹೋರಿಗಳನ್ನ ರೆಡಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಅಂಡ್ ಒಳಗಡೆ ಅವ್ರದ್ದು ಗಾಣ ಇದೆ, ಮತ್ತೆ ಒಂದು ಡಿಫ್ರೆಂಟ್ ಆಗಿರುವಂತಹ ಒಂದು ತಳಿ ಇದೆ. ಕುರಿನ ಮೇಕೆನ ಸರ್?
ಮೇಕೆ ಮೇಕೆ.
ಮೇಕೆ ಇದೆ. ಸೊ ಮತ್ತೆ ಡಿಫ್ರೆಂಟ್ ಆಗಿ ಬಂಡಿ ಕಲೆಕ್ಷನ್ಸ್ ಗಳು ಕೂಡ ಇದೆ ಅವ್ರದ್ದು.
ಹಾ,
ಸೊ ಬನ್ನಿ ಒಳಗಡೆ ನೋಡ್ತಾ ಮಾತಾಡೋಣ. ಬನ್ನಿ ಸರ್ ನೋಡೋಣ.
ಆಗಲ್ಲ. ಹ್ಮ್.